ಇಲ್ಲಿ ಹಾಕಿರಿ ಇವೇನು ರೀ ಇವ?
ಇವು ಕಲ್ಲಂಗಡಿಗೆ ರೀ, ಕಲ್ಲಂಗಡಿಗೆ ಓಪನ್ದಾಗ ಬೇಕು ರೀ ಇವ.
ಹಾಂ ರೀ. ಹಾಂ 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 ಹಾಂ.
ಹಿಂಗಾಗಿ ಓಪನ್ದಾಗ ಇಡ್ತೀವಿ ರೀ ರೀ.
ಓಕೆ.
ಅಲ್ಲಿ ಒಳಗೆ ಒಂದು ನಾಲ್ಕು ದಿನ ಬಟ್ಟಿ ಹತ್ತಿ ಇಡ್ತೀವಿ ರೀ, ಪ್ಯಾಕ್ ಮಾಡಿರಿ. ಅದ ನಂತರ ತಂದ್ರೆ ಈ ಥರ ಓಪನ್ದಾಗ ಇಡ್ತೀವಿ ರೀ.
ಹ್ಞೂ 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 ಹ್ಞೂ. ಓಕೆ.
ಓಪನ್ದಾಗ ಇಟ್ಟಿವಿ ಹದಿನೆಂಟರಿಂದ ಇಪ್ಪತ್ತು ದಿನದ ರೈತರಿಗೆ ನಾವು ಈ ಥರ ರೆಡಿ ಮಾಡಿ ಕೊಡ್ತೀವಿ ರೀ ಸಸಿ ರೀ.
ಹಾಂ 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 ಹಾಂ.
ಇವು ಆರ್ಡ್ರ್ ಬೇಸ್ ಮೇಲೆ ಅಷ್ಟೇ ಮಾಡ್ತೀವಿ ರೀ, ವಿದೌಟ್ ಆರ್ಡ್ರ್ ಹಾಕಂಗಿಲ್ಲ ರೀ.
ಓಕೆ Okay okay.
ಯಾಕಂದ್ರೆ ಸೀಡ್ಸ ಒಂದು ರೂಪಾಯಿ ಐವತ್ತು ಪೈಸಾ ಬೀಳುತ್ತೆ ರೀ. ನಾವು ರೈತರಿಗೆ ಎರಡು ರೂಪಾಯಿ ಇಪ್ಪತ್ತು ಪೈಸಾ ಕೊಡ್ತೀವಿ ರೀ.
ಸೀಡ್ಸ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಬರುತ್ತೆ ರೀ.
ಹಾಂ ರೀ, ಒಂದು ರೂಪಾಯಿ ಇಪ್ಪತ್ತು ನಲ್ವತ್ತು ಪೈಸಾ ಬೀಳ್ತೈತೆ ರೀ. ನಾವು ಕಳಸ ಮೆಲೋಡಿ ತೊಗೊಂಡ್ರೆ ರೀ ಒಂದು ರೂಪಾಯಿ ನಲ್ವತ್ತು ಪೈಸಾ ಬೀಳುತ್ತೆ ರೀ ಬೀಜ ರೀ.
ಹಾಂ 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 ಹಾಂ. ಓಕೆ.
ನಮ್ಮದು ಕೊಕೊಪಿಟ್ ಚಾರ್ಜ್ ರೀ, ಟ್ರೇ ರೀ, ಔಷಧಿ, ಡ್ರಂಚ
ಹ್ಞೂ ಹ್ಞೂ ಹ್ಞೂ. ಖರೆ ನೀವು ಮ್ಯಾಗಿಂದ್ರಾಗ ನಿಮ್ಮ ಲೇಬರ ಇದೆಲ್ಲ ತೆಲ್ಲ ಇದಾಕತ್ರಿ ನಿಮ್ಗೆ.
ಆಗತ್ತೆ ರೀ. ಒಂದು ಹತ್ತು ಇಪ್ಪತ್ತು ಪೈಸೆ ಉಳಿತು ಸಾಕಲ್ಲ ರೀ.
ಹ್ಞೂ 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 ಹ್ಞೂ.
ಈ ಥರ ಆಗಿ ರೆಡಿ ಮಾಡಿ ಕೊಡ್ತೀವಿ.
ಓಕೆ.
ವೈಟ್ ರೂಟ್ ಅದ ನೋಡಿರಿ,
ಹ್ಞೂ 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 ಹ್ಞೂ
ಇಷ್ಟಾಗಿ ರೆಡಿ ಅಂತ ಕೊಡ್ತೀವಿ ರೀ.
ಹ್ಞೂ ಹ್ಞೂ. ಚಲೋ. ಈ ಸೀಸನ್ ಕಡಿಮೆ ಐತೇನು ರೀ ಸಲ?
ಸೀಸನ್ ಆದ್ರೆ ಅಂದ್ರೆ ಒಂದು ಸ್ವಲ್ಪ
ಹಾಂ ರೀ.
ಹೋದ ವರ್ಷದಕ್ಕೆ ಹೋಲಿಸ್ರೆ ಈ ಸಲ ಕಮ್ಮ ರೀ
ಹಾಂ ಹಾಂ ಹಾಂ. ಎಷ್ಟು ತಿಂಗ್ಳಿಗೆ ಬರತ್ತೆ ರೀ ಅದು?
ಹೊಂಟದ ರೀ. ಇದು ಅರವತ್ತು ದಿನಕ್ಕೆ ಬರ್ತೈತೆ ರೀ.
ಹಾಂ ರೀ. ಅರವತ್ತು ದಿವ್ಸಕ್ಕೆ.
ಹಾಂ ರೀ,
ಅರವತ್ತು ದಿವ್ಸಕ್ಕೆ ಎಕರೆಗೆ ಎಷ್ಟು ಸಸಿ ಹತ್ತಾವೆ ರೀ?
ಎಕರೆಗೆ ಆರು ಸಾವಿರ ಸಸಿ ಹತ್ತಾವ ರೀ.
ಆರು ಸಾವಿರ.
ಆರು ಪುಟಿನ ಸಾಲು ರೀ, ದಿಗಿಡ ಎರಡು ಪುಟಿಗೆ ಒಂದು ಸಸಿ ಹಚ್ತಾರೆ ರೀ.
ಹಾಂ ರೀ. ಹಾಂ ಹಾಂ ಹಾಂ.
ಎಕರೆಗೆ ಒಂದು ಆರು ಸಾವಿರ ಸಸಿ ಹತ್ತಾವ ರೀ.
ಓಕೆ.
ಒಂದು ಅರವತ್ತು ದಿನ ಕರೆಕ್ಟಾಗಿ ರೈತರು ಮೇಂಟೆನೆನ್ಸ್ ಮಾಡ್ರಂದ್ರೆ ರೀ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಇಳುವರಿ ಬರುತ್ತೆ ರೀ.
ಹಾಂ ರೀ. ಇಪ್ಪತ್ತೈದು ಟನ್.
ಹಾಂ ರೀ, ಈ ಸದ್ಯಕ್ಕೆ ಪ್ರೆಸೆಂಟ್ ರೇಟ ಒಂದು ಇಪ್ಪತ್ತು ಇಪ್ಪತ್ತೆರಡು ಅದ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ.
ಇದೇ ರೇಟ್ ಏನು ಉಳಿದಿಲ್ಲ ರೀ. ಇದೇ ರೇಟ್ ಇದ್ರೆ ರೈತರಿಗೆ ಚಲೋ ಆಗತ್ತೆ ರೀ.
ಓಕೆ.
ಕರೆ ಈ ರೇಟ್ ಉಳಿದಿಲ್ಲ ರೀ.
ಉಳ್ಯಾಂಗೈತೆ ರೀ.
ಒಂದು ಹತ್ತು ಹನ್ನೆರಡು ಬರ್ಬೋದು ಅಂತ ನಮ್ಮ ವಿಚಾರ ಅದ ರೀ.
ಹಾಂ ಹಾಂ ಹಾಂ.
ನೋಡ್ಬೇಕು ರೀ ಮಾರ್ಕೆಟ್ ಎಲ್ಲೆಲ್ಲಿಗೆ ಬರ್ತೈತೆ ರೀ.
Okay okay.
ಪ್ಲಾಂಟೇಶನ್ ಈ ಸಲ ಹೋದ ವರ್ಷದಕ್ಕೆ ಹೋಲಿಸ್ರೆ ಈ ಸಲ ಕಮ್ಮಿ ಅದಾವೆ ರೀ.
ಎಕರೆಗೆ ಎಷ್ಟು ಖರ್ಚಾಗ್ಬೋದು ರೀ ಅದು?
ಎಕರೆಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ.
ಓಕೆ.
ಅರವತ್ತು ದಿನದ ಬೆಳೆ ರೀ. ನಾವು ಇದಕ್ಕೆ ಒಂದು ಎರಡು ದಿನ ಬಿಟ್ಟು ಮೂರೇ ದಿನ ಗೊಬ್ಬರ ಕೊಡಬೇಕು ರೀ.
ಹ್ಞೂ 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 ಹ್ಞೂ. ಇದೆಷ್ಟು ಎಕರೆಗೆ ಐವತ್ತರಿಂದ ಅರವತ್ತು ಸಾವಿರ ಅಂದ್ರಲ್ಲ?
ಹಾಂ, ಎಕರೆಗೆ ಐವತ್ತರಿಂದ ಅರವತ್ತು ಸಾವಿರ ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ರೇಟ ಒಂದು ಹನ್ನೆರಡರಿಂದ ಹದಿನೈದು ರೂಪಾಯಿ ಸಿಕ್ಕರೆ ರೈತರಿಗೆ ಲಾಭದಾಯಕ ಅದ ರೀ.
ಹಾಂ ಹಾಂ.
ಮತ್ತು ಏನೇ ಬಿಟ್ಟತ್ರಿ, ವಾಟರ್ ಸೊಲ್ಯೂಬಲ್ ಗೊಬ್ಬರ ಜಾಸ್ತಿ ಆಗ್ಯದ ರೀ.
ಓಕೆ.
ಈಗ ನಾವು ಎರಡು ವರ್ಷದ ಒಂದು ಎರಡು ವರ್ಷದಿಂದ ನೋಡ್ರಿ ಹತ್ತೊಂಬತ್ತು ಹತ್ತೊಂಬತ್ತು ಹದಿನೆಂಟು ನೂರ ಹತ್ತೊಂಬತ್ತು ನೂರು ರೂಪಾಯಿ ಐತೆ ರೀ.
ಹಾಂ ಹಾಂ ಹಾಂ.
ಅಂಥ ಗೊಬ್ಬರ ಭಾಳ ಬೇಕು ರೀ. ಉಕ್ರಿ ಟ್ವೆಲ್ ಸಿಕ್ಸ್ಟಿ ಒನ್ ರೀ, ಹದಿಮೂರು ಜೀರೋ ನಲ್ವತ್ತೈದು ರೀ, ಐವತ್ತೆರಡು ಮೂವತ್ತ್ನಾಲ್ಕು ರೀ.
ಹಾಂ ಹಾಂ. ಈ ದಿವಸ ಹೊಡಿಯಬೇಕಾ ಇದಕ್ಕೆ ಆಲ್ಮೋಸ್ಟ್?
ಒಂದು ಇದಕ್ಕೆ ಎರಡು ದಿನ ಬಿಟ್ಟು ಮೂರನೇ ದಿನ ಗೊಬ್ಬರ ಕೊಡಬೇಕು ರೀ.
ಹಾಂ ಹಾಂ.
ಯಾಕಂದ್ರೆ ಇರೋದು ಅರವತ್ತು ದಿನ ಬೆಳೆ ಐತ್ರಲ್ಲ ರೀ ಇದು.
ಹೌದು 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 ಹೌದು.
ಅದ್ರಾಗ ನಾವು ಒಂದು ಇಪ್ಪತ್ತೈದು ಮೂವತ್ತು ದಿನ ಗೊಬ್ಬರ ಕೊಟ್ರೆ ರೀ.
ಹಾಂ ಹಾಂ.
ಮತ್ತು ನೋಡ್ರಿ ಈಗ ಅರವತ್ತು ದಿನದಾಗ ಇಪ್ಪತ್ತು ಇಪ್ಪತ್ತೈದು ಟನ್ ಬರ್ಬೇಕಂದ್ರೆ ಒಂದು ಅದಕ್ಕೆ ಎರಡು ದಿನಕ್ಕೊಮ್ಮೆ ಗೊಬ್ಬರ ಕೊಡಬೇಕಲ್ಲ ರೀ.
ಹ್ಞೂ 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 ಹ್ಞೂ. ಅಷ್ಟೆಲ್ಲ ಇದು ಎಣ್ಣೆ ಹೊಡಿಬೇಕು ಅದಕ್ಕೆ.
ಹೋದ್ರೆ ನಾಲ್ಕು ದಿನಕ್ಕೊಮ್ಮೆ ಸ್ಪ್ರೇ ಬರುತ್ತೆ ರೀ.
ಹಾಂ ಹಾಂ.
ಈ ಎರಡು ದಿನ ಬಿಟ್ಟು ಮೂರನೇ ದಿನ ಗೊಬ್ಬರ ಕೊಡ್ತಾರೆ ರೀ. ಅಂದ್ರೆ ಸ್ಟೆಪ್ ನೈನ್ಟೀನ್ ಎಲ್ಲ ಹತ್ತು ದಿನ ರೀ, ಟ್ವೆಲ್ ಸಿಕ್ಸ್ಟಿ ಒನ್ ರೀ, ಹದಿಮೂರು ಜೀರೋ ನಲ್ವತ್ತೈದು ರೀ, ಐವತ್ತೆರಡು ಮೂವತ್ತ್ನಾಲ್ಕು, ಜೀರೋ ಜೀರೋ ಪನ್ನಾಸ್ ರೀ.
ಓಕೆ ಓಕೆ. ಹ್ಞೂ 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 ಹ್ಞೂ.
ನಡು ಸಿ ಎನ್ನ ಬೋರನ ಬರ್ತಾವೆ ರೀ.
ಹಾಂ ಹಾಂ ಹಾಂ.
ಓಕೆ.
ವಿಲ್ಟ್ ಬರ್ದಿರ್ತೈತೆ ರೀ.
ಹ್ಞೂ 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 ಹ್ಞೂ
ಹಿಂಗೆಲ್ಲ ಅವಕ್ಕೆ ಗೊಬ್ಬರಗಳು ಕೊಟ್ಕೋತ ಹೋಗ್ತಾರೆ ರೈತರು ರೀ.
ಎಕರೆಗೆ ಎಷ್ಟು ಬಿಲ್ ಕುಂಡ್ರಬೋದು ರೀ ಅದು?
ಯಾವ್ದು ರೀ?
ಇದು ಕಲ್ಲಂಗಡಿದ?
ಕಲ್ಲಂಗಡಿಗೆ ನಾವು ಎವರೇಜ್ದಾಗ ಒಂದು ಹತ್ತು ರೂಪಾಯಿ ಹಿಡಿದ್ರು ರೀ, ಎಕರೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಟನ್ ಬತ್ತಂದ್ರೆ ಎರಡುವರೆ ಲಕ್ಷ ರೂಪಾಯಿ ಆತಲ್ಲ ರೀ.
ಹಾಂ ರೀ. ಹಾಂ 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 ಹಾಂ
ಮತ್ತು ನಾವು ಎರಡನೇ ಬೆಡ್ನಾಗ ಅದ್ರೊಳಗೆ ಏನಾರ ಮಾಡ್ಬೋದು ರೀ ಮತ್ತೆ ರೀ.
ಅದನ್ನ ಅದ ಇದ ಸೇಮ ಹೊಳ್ಳಿ ಹಚ್ಬೋದು ಅಲ್ಲೇ.
ಹಾಂ, ಅದೇ ಈಗ ಮಲ್ಚಿಂಗ್ ಈಗ ಆ ರೈತರು ಏನು ಮಾಡಿರ್ತಾರೆ ರೀ, ಆರು ಫುಟಿನ ಸಾಲು ಬಿಟ್ಟು ಮಲ್ಚಿಂಗ್ ಸೀಟ್ ಅದು ಹಾಕಿ ಗೊಬ್ಬರ ಗಿಬ್ಬರ ಹಾಕಿರ್ತಾರೆ ರೀ.
ಹಾಂ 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 ಹಾಂ
ಅದನ್ನ ತೆಗೆದು ಮತ್ತೆ ಅದ್ರೊಳಗೆ ನಾವು ಮತ್ತೆ ಇನ್ನೊಂದು ಬೆಳೆ ಏನಾರ ಮಾಡ್ಬೋದು ರೀ.
ಓಕೆ ಓಕೆ.
ಏನು ಮಾಡ್ತಾರೆ ಒಬ್ಬೊಬ್ಬ ರೈತರು ಬೇಕಾದವ್ರು ಮತ್ತೆ ಒಳಗೆ ಕಲ್ಲಂಗಡಿನ ಬೆಳಿತಾರೆ ರೀ.
ಹ್ಞೂ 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 ಹ್ಞೂ
ಬ್ಯಾಡದವ್ರು ಏನಾರ ಮತ್ತೆ ಬದನಿ, ಟೊಮೊಟೊ, ಮೆಣಸಿ ಈ ಥರ ಮಾಡ್ಕೋತಾರೆ ರೀ.
ಹ್ಞೂ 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 ಓಕೆ
ಕಲ್ಲಂಗಡಿ ಲಾಭದಾಯಕ ಅದ ರೀ, ರೈತರು ಮಾಡ್ಕೋಬೇಕು ರೀ.
ಓಕೆ. ಹಾಂ ಹಾಂ ಹಾಂ
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹೋಲಿದ್ರೆ ಪ್ಲಾಂಟೇಶ್ ಪ್ಲಾಂಟೇಶನ್ ಭಾಳ ಕಮ್ಮಿ ಅದಾವೆ ರೀ.
Okay okay.
ಹಿಂಗಾಗಿ ಈ ಸಲ ರೇಟ ಇಪ್ಪತ್ತು ಇಪ್ಪತ್ತೊಂದು ಇನ್ನೂ ಆದರೂ ಅದ ರೀ.
ಹ್ಞೂ ಹ್ಞೂ ರೇಟ್ ಆದ ತಕ್ಷಣ ಎಲ್ಲರೂ ಹಚ್ಚಾಕೆ ಹೋಗ್ಬೇಕು, ರೇಟ್ ಕಡಿಮೆ ಬಿಡುತ್ತೆ.
ರೇಟ್ ಕಮ್ಮಿ ಆಗ್ಬಿಡತ್ತೆ. ಈ ಸದ್ ಹಚ್ಚತ್ತಾರ ಪ್ಲಾಂಟೇಶನ್ ಏನು ರೈತರು ಬರೋದ್ರಾಗ ಏನೇನು ಆಕೈತಿ ನೋಡ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಬೆಳೆಸೋದೊಂದು ರೈತರ ಕೈಯಾಗ ಇರ್ತದೆ, ರೇಟ್ ಏನು ನಮ್ಮ ಕೈಯಾಗ ಇಲ್ಲ, ಯಾರ ಕೈಯಾಗ ಇಲ್ಲ ರೀ.
ರೇಟ ಹಿಂಗೆ ಮತ್ತು
ಹಾಂ ರೀ,
ಮಧ್ಯವರ್ತಿಗಳ ಕೈಯಾಗಿರ್ತೈತಿ.
ಮಧ್ಯವರ್ತಿಗಳ ಕೈಯಾಗ ರೀ.
ಹ್ಞೂ ಹ್ಞೂ ಹ್ಞೂ
ಇದೇ ನೋಡಿರ್ಬೇಕು ರೀ.
ಹಾಂ, ಬೀಜ ಹಾಕತ್ತಿದ್ದೀರಿ. ಹ್ಞೂ ಓಕೆ.
ಈ ಥರ ಪ್ಯಾಕ್ ಮಾಡಿರ್ತೀವಿ ರೀ ಅದನ್ನು ರೀ. ಪ್ಯಾಕ್ ಮಾಡಿರಿ ಈ ಥರ ನಾವು ಹೆಸರು ಬರ್ದಿಟ್ಟಿರ್ತೀವಿ ರೀ ಇದ್ರ ಮ್ಯಾಲೆ ರೀ.
ಹ್ಞೂ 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 ಹ್ಞೂ
ಅಂದ್ರೆ ಯಾವ ಡೇಟಿಗೆ ಹಾಕಿರ್ತೀವಿ ಅಂತೇಳಿ ಡೇಟ್ ಬರ್ದಿಟ್ಟಿರ್ತೀವಿ, ರೈತರಿಗೆ ಡೇಟ್ ಕೊಡ್ಬೇಕಂತೇಳಿ ರೀ.
ಹಾಂ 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 ಹಾಂ
ಈ ಥರ ಡೇಟ್ ಬರ್ದಿಟ್ಟು ಈ ಥರ ಪ್ಯಾಕ್ ಮಾಡಿರ್ತೀವಿ ರೀ.
ಇವು ಹೆಂಗೆ ಆರ್ಡ್ರ್ ಬೇಸ್ ಮಾಡಿ ಹಾಕ್ತೀರಾ ಏನು ಹಾಕಿ ಇಟ್ಟಿರ್ತೀರ ಕಲ್ಲಂಗಡಿ ಅಷ್ಟೇ?
ಕಲ್ಲಂಗಡಿ ಎಲ್ಲ ಆರ್ಡ್ರ್ ಬೇಸ್ ಮೇಲೆ ರೀ. ಹಾಂ, ಕಲ್ಲಂಗಡಿ ಅಷ್ಟೇ ಆರ್ಡರ್ ಬೇಸ್ ಮೇಲೆ, ಉಳ್ದದ್ದು ಉದೋಟ್ ಆರ್ಡ್ರ್ ಹಾಕ್ತೀವಿ ರೀ.
ಹಾಂ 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 Okay okay.
ಕಲ್ಲಂಗಡಿ ಆರ್ಡರ್ ಬೇಸ್ ಮೇಲೆ ರೀ. Seeds costly ಅದ ರೀ, ಮತ್ತು ರೈತರ ಆರ್ಡರ್ ಜಾಸ್ತಿ ಹಚ್ಚಂಗಿಲ್ಲ ರೀ.
ಹ್ಞೂ ಹ್ಞೂ
ಮತ್ತು ಆಲ್ಮೋಸ್ಟ್ ರೈತರೆಲ್ಲ ಇದನ್ನ ಆರ್ಡರ್ ಕೊಟ್ಟ ಮಾಡಿಸ್ತಾರೆ ರೀ.
ಹಾಂ, ಕರೆಕ್ಟ್. ಹೌದು ರೀ.
ಅಂದ್ರೆ ಅವ್ರಿಗೆ ಬೇಕಾದದ್ದು ವೆರೈಟಿಗಳು ರೀ.
ಹಾಂ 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 ಹಾಂ
ಇದ್ರೊಳಗೆ ಒಂದು ಐದಾರು ಥರ ವೆರೈಟಿಗಳು ಅದಾವೆ ರೀ.
ಓಕೆ.
ಕಳಸಾದ ಮೆಲೋಡಿ ರೀ, ಸಿಜೆಂಟಾ ಶುಗರ್ ಕ್ವೀನ್ ರೀ, ಸಿಂಬಾ ರೀ, ಈ ಪೆಡಿಗ್ರಿ ಅವ್ರದ್ದು ಹೊಸ್ದಾಗಿ ಬಂದತ್ ರೀ, ಹೆಕ್ಟರ್ ಟ್ವೆಂಟಿ ಫೈವ್ ಅಂತೇಳಿ ರೀ, ಇದು ರೀ ಮೆಲೋಡಿ ರೀ.
ಹ್ಞೂ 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 ಓಕೆ. ಹಾಂ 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 ಜಾಸ್ತಿ ಹೋಗೋ ವೆರೈಟಿ ಯಾವ್ದು ರೀ?
ಜಾಸ್ತಿ ಸದಕ್ಕೆ ಮೆಲೋಡಿ ಅದ ರೀ.
ಮೆಲೋಡಿ. ಹ್ಞೂ ಹ್ಞೂ ಹ್ಞೂ
ಇದೇ ಇದೆ ತಿಳಂಗಿಲ್ಲ, ರೈತರು ಯಾವ್ದು ಕೇಳ್ತಾರ ಅದನ್ನು ಮಾಡಿ ಕೊಡ್ತೀವಿ ರೀ ನಾವು ರೀ.
ಹಾಂ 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 ಸೊ ಇವು ಯಾವ ಅಗಿರಿ ಇವು?
ಈ ಸದ್ದಲ್ಲಿ ಟೊಮೊಟೊ ಸೋಯಿಂಗ್ ಮಾಡತ್ತಿರಲ್ಲ ರೀ, ಇವು ಟೊಮೊಟೊ ಹಂಗೆ ನಾಲ್ಕು ದಿನ ಅಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ ರೀ, ಹಿಂಗೆ ತೆಗೆದಿಡ್ತೀವಿ ರೀ.
ಹೌದು ರೀ. ಹ್ಞೂ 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 ಹ್ಞೂ
ಈಗ ತೆಗೆದಿಟ್ಟಿದ್ದ ಐದು ದಿನ ಆತ್ರಿ, ಈ ಥರ ನಾಟತ ನೋಡಿರಿ.
ಓಕೆ ಓಕೆ. ಈಗ ಹೇಳಕತ್ಯಾವ.
ಹಾಂ ರೀ, ನಾವು ಒಂದೊಂದು ಎದ್ದಿಲ್ಲ ರೀ, ಒಂದೊಂದು ಎದ್ದಾವ ರೀ.
ಹ್ಞೂ ಓಕೆ ಓಕೆ. ಕರೆಕ್ಟ್.
ಈ ಥರ ಹಿಂಗೆ ಇಟ್ಟಿರ್ತೀವಿ ರೀ ಬೆಡ್ಡಿಗೆ ರೀ.
ಹಾಂ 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 ಎಲ್ಲಿ ಕಾಣಕತ್ತಾವ ಅಗಿಗಳು.
ಈ ಥರ ನೋಡ್ರಿ.
ಹ್ಞೂ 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 ನೀರು ದಿವಸ ಎರಡು ಸಲ ಕೊಡ್ತಿರ್ಬೇಕು?
ಈಗ ಒನ್ ಟೈಮ್ ಅಷ್ಟೇ ಕೊಡ್ತೀವಿ ರೀ, ಬೇಸ್ಗ್ಯಾಗ ಎರಡು ಟೈಮ್ ಕೊಡ್ತೀವಿ ರೀ.
ಹಾಂ ಹಾಂ
ಈ ಥರ ಇಲ್ಲಿ ಪ್ಯಾಕೆಟ್ ಇಟ್ಟಿರ್ತೀವಿ, ರೈತರಿಗೆ ಗೊತ್ತಾಗಲ್ಲ ಅಂತ ಹೇಳ್ರಿ.
Okay okay okay.
ಎಲ್ಲ ಪ್ಯಾಕೆಟ್ ರೀ
ಈ ಬೆಡ್ ಯಾವತ್ತು ಹಚ್ಚಿದ್ದು ಎಲ್ಲ ಡೀಟೇಲ್ಸ್.
ಎಲ್ಲ ಇದ್ರ ಮೇಲೆ ಬರ್ದಿರ್ತೀವಿ ರೀ.
ಹ್ಞೂ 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 ಓಕೆ.
ಈ ಪ್ಯಾಕೆಟ್ ಮೇಲೆ ಬರೆದ್ರಿ ಇಲ್ಲಿ ಇಟ್ಟಿರ್ತೀವಿ ರೀ, ರೈತರಿಗೆ ಗೊತ್ತಾಗಲ್ಲ ಅಂತ ಹೇಳ್ರಿ.
ಹ್ಞೂ ಹ್ಞೂ ಓಕೆ.
ಈ ಸೀಸನ್ ಸಾವು ಅಂತ ಹೇಳ್ರಿ, ಬೇಸಿಗೆ ವೆರೈಟಿ ರೀ.
ಹ್ಞೂ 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 ಇದು ಕೋಕೋ ಪಿಟ್ ರೀ?
ಇದು ಕೊಕೋ ಪಿಟ್ ರೀ.
ಓಕೆ.
ಇದು ಚಿತ್ರದುರ್ಗ ಚಿಕ್ಕಮಂಗ್ಳೂರ್ದಿಂತ ತರಿಸ್ತೀವಿ ರೀ.
ಎಲ್ಲಿಂದ ಬರತ್ತೆ ರೀ ಅದು? ಹಾಂ ಹಾಂ ಹಾಂ.
ಈ ಥರ ರೆಡಿ ಹಾಕೊಂಡು ನೋಡಿ ಸಸಿ ರೀ.
ಓಕೆ. ಇದು ಟೊಮೊಟೊ.
ಹಾಂ, ಟೊಮೊಟೊ ರೀ.
ಹ್ಞೂ ಹ್ಞೂ ಹ್ಞೂ.
ಟೊಮೊಟೊ ರೀ. ಇದು ಚಿಲ್ಲಿ ಅದ ರೀ, ಚಿಲ್ಲಿ ರೀ.
ಇದು ಚಿಲ್ಲಿ. ಹ್ಞೂ. ಇದು ಎರಡು ದಿವ್ಸದಿಂದ ಐತ್ರಿ ಅದು?
ಇದನ್ನು ಈ ಸದ್ಯ ಇದೊಂದು ಹತ್ತು ದಿನದ ಅದ ರೀ.
ಹತ್ತು ದಿವಸ.
ಹಾಂ ರೀ.
ಹ್ಞೂ ಹ್ಞೂ.
ಒಂದು ನರ್ಸರಿ ಒಳಗೆ ಈ ಥರ ಎಲ್ಲ ಮ್ಯಾಟ್ ಹಾಕಿದ್ವಿ ರೀ. ಕಸ ಏಳಬಾರ್ದು ರೀ, ರೋಗ ಬರಬಾರ್ದು ಅಂತೇಳಿ ರೀ.
ಹಾಂ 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 ಹಾಂ. ಓಕೆ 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 ಓಕೆ.
ಈಗ ಏನಾಗತ್ತೆ, ನಾವು ದಿನ ನೀರು ಹೊಡ್ಯಾಂದ್ಲೆ ಹೊಡ್ಯಾಂದ್ಲೆ ಏನಾಗುತ್ತೆ ರೀ, ಅಲ್ಲೆಲ್ಲ ಗ್ಯಾಪ್ದಲ್ಲಿ ಕಸ ಏಳತ್ತೆ ರೀ.
ಹಾಂ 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 ಹಾಂ.
ಇಲ್ಲಿ ಗ್ಯಾಪ್ ಐತಲ್ಲ ರೀ, ಇಲ್ಲೂ ಕಸ ಏಳತ್ತೆ ರೀ.
ಹೌದು ರೀ. ಹ್ಞೂ ಹ್ಞೂ
ಕಸ ಬರ್ತೈತೆ, ಅಲ್ಲೆಲ್ಲ ಮ್ಯಾಟ್ ಹಾಕಿದ್ವಿ ರೀ.
ಹ್ಞೂ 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 ಹ್ಞೂ.
ಮತ್ತು ಈಗಿನ ಒಂದು ಸ್ವಲ್ಪ ಹೆಲ್ದಿ ಬರ್ತಾವೆ ರೀ.
Correct correct correct.
ಅಂದ್ರೆ ಒಂದು ಸ್ವಲ್ಪ ನೀಟ್ನೆ, ಹಾಂ ಅದು ಬದನೆಗೆ ರೀ.
ಇದು ಬದ್ನಿ ಏನು ರೀ ಅದು? ಹಾಂ ಹಾಂ ಹಾಂ.
ಅಂದ್ರೆ ಒಂದು ನೀಟ್ನೆಸ್ ಮೇಂಟೈನ್ ಆಗ್ಲತ್ತೇಳ್ರಿ.
ಓಕೆ.
ಈ ಥರ ಮ್ಯಾಟ್ ಹಾಕಿದ್ವಿ ರೀ, ವಿಡ್ ಮ್ಯಾಟ್ ಅಂತ ಹೇಳ್ರಿ.
ಹ್ಞೂ ಹ್ಞೂ. Okay okay.
ಇದೆಲ್ಲ ವಿಡ್ ಮ್ಯಾಟ್ ಹಾಕಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ. ಇದೆಷ್ಟು ಅರ್ಧ ಎಕರೆ ಐತೆ ಅಂದ್ರಲ್ಲ?
ಇದು ಇಪ್ಪತ್ತೈದು ಗುಂಟೆ ಅದ ರೀ.
ಹಾಂ ಹಾಂ. ಇಪ್ಪತ್ತೈದು ಗುಂಟೆಗೆ ಎಷ್ಟು ಬಂತ್ರಿ ಖರ್ಚು?
ಇದು ಇಪ್ಪತ್ತೈದು ಗುಂಟೆಗೆ ಒಂದು ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿ ಬರ್ತದೆ ಸರ್.
ಹಾಂ ರೀ.
ಇದು ನಾವೆಲ್ಲ ಮ್ಯಾಟ್ ಗೀಟ್ ಹಾಕಿ ರೆಡಿ ಮಾಡ್ಬೇಕಾರೆ ರೀ ಒಂದು ಹದಿನಾರು ಲಕ್ಷ ರೂಪಾಯಿ ಬರ್ತದೆ ರೀ.
ಹಾಂ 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 ಹಾಂ. ಓಕೆ. ಎಷ್ಟು ನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡಿರಿ ಅಂದ್ರಲ್ಲ?
ಹಾಂ ರೀ, ಎರಡು ಸಾವಿರದ ಹತ್ತೊಂಬತ್ತರ ಸ್ಟಾರ್ಟ್ ಮಾಡಿದ್ದು ರೀ ನಾವು ರೀ.
ಓಕೆ.
ಅಂದ್ರೆ ನಾವು ಸೆಕೆಂಡ್ ಇಯರ್ ಮುಗಿದ ಕಡೆ ರೀ ನಮ್ಮ ಹೊಲ್ದಾಗ ಇಲ್ಲೇ ನಾವು ಕಾಯಿಪಲ್ಯ ಮಾಡ್ತಿದ್ವಿ ರೀ.
ಹಾಂ ಹಾಂ ಹಾಂ. ಹಾಂ ರೀ.
ಕಾಯಿಪಲ್ಯ ಮಾಡ್ಕೋತ ಮಾಡ್ಕೋತ ಒಂದು ಸ್ವಲ್ಪ ಮೊದಲು ಅದು ತೆಳಗೆ ಒಂದು ತೋರ್ಸನಲ್ಲ ರೀ ಸಡ್ರಿ, ಅದು ಹತ್ತು ಗುಂಟೆ ರೀ.
ಹಾಂ ಹೌದು. ಹಾಂ ಹಾಂ ಹಾಂ.
ಅದನ್ನು ಮಾಡಿದ್ವಿ ರೀ. ಅದಾಗಂತಲೇ ನೆಕ್ಸ್ಟ್ ಒಂದು ಹತ್ತು ಗುಂಟೆ ಪಾಲಿಹೌಸ್ ಮಾಡಿದ್ವಿ ರೀ.
ಹಾಂ ರೀ.
ಅದಾಗಂತಲೇ ಇದನ್ನು ಈ ವರ್ಷ ಮಾಡಿದ್ವಿ ರೀ ಇದನ್ನು ರೀ. ಅಂದ್ರೆ ರೈತರು ಜಾಸ್ತಿ ಸಸಿ ಕೇಳಾಕತ್ತಾರ ನಮ್ಮ ಕಡೆ ರೀ.
ಹ್ಞೂ ಹ್ಞೂ ಹ್ಞೂ. Okay okay. Step by step ಬೆಳ್ಕೋತ ಬಂದ ರೀ.
ಹಾಂ, ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋತ ಬಂದಿದ್ವಿ. ಇದು ಅಂದ್ರೆ ಅದು ಆ ರೋಡ್ ಐತಲ್ಲ ರೀ, ಆ ರೋಡ್ದಂತ್ರ ಇಲ್ಲಿ ತನಕ ನಮ್ದು ಎರಡೂವರೆ ಎಕರೆ ಹೊಲ ರೀ.
ಹ್ಞೂ. ಹಾಂ ಹಾಂ. ಹಾಂ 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 ಹಾಂ.
ಈಗ ಎರಡೂವರೆ ಎಕರೆ ಹೊಲ ಎಲ್ಲನೂ ನರ್ಸರಿನೇ ಮಾಡಿದ್ದೀವಿ ರೀ.
ಪೂರ ಎಲ್ಲ.
ಹಾಂ ರೀ,
ಹ್ಞೂ ಹ್ಞೂ ಹ್ಞೂ. ನಾಲ್ಕು ವರ್ಷದಿಂದ ಇದನ್ನ ಮಾಡ್ತೀರಿ.
ನಾಲ್ಕು ವರ್ಷ ಅಂದ್ರೆ ಎದುರು ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ. ನಿಮ್ಗೆ ಹೆಂಗೆ ಲಾಭದಾಯಕ ಅನ್ಸೈತೆ ರೀ ಅದು?
ಲಾಭದಾಯಕ ಅನಿಸೈತೆ ಅಂದ್ರೆ ಹೆಂಗೆ ರೀ, ನಮ್ಮ ಮನ್ಯಾನವ್ರು ಒಂದು ಐದಾರು ಮಂದಿ ಇರ್ತೀವಿ ರೀ.
ಹಾಂ ರೀ.
ಮತ್ತು ನಮ್ಮ ಸ್ವಂತ ಜಾಗ ಅದ ರೀ, ಹಿಂಗಾಗಿ ಲಾಭದಾಯಕ ಅನಿಸೈತೆ ರೀ.
ಹ್ಞೂ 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 ಹ್ಞೂ. ಓಕೆ
ಹಾಂ ರೀ.
okay okay. So total ಎಷ್ಟು ಇನ್ವೆಸ್ಟ್ಮೆಂಟ್ ಐತ್ರಿ ಅದ್ರೊಳಗೆ?
ಈ ಸದ್ ನಾವು ಸ್ಟಾರ್ಟಿಂಗ್ ಮಾಡಿದ್ದಂದ್ರೆ ಅದು ಸೆಡ್ ಹೌಸ್ಗೆ ಎರಡು ಲಕ್ಷ ರೂಪಾಯಿ ಮಾಡಿದ್ದೀವಿ ರೀ.
ಹಾಂ ರೀ.
ಅದು ಎರಡು ಲಕ್ಷ ರೂಪಾಯಿ ನಾವು ಮಾಡಿದ್ದಿಲ್ಲ ರೀ, ನಮ್ಮ ಫ್ರೆಂಡ್ ಅವರ ನಾವು ಕೂಡ ಪಾರ್ಟ್ನರ್ಲೆ ಮಾಡಿದ್ದು ಅದು ರೀ.
ಪಾರ್ಟ್ನರ್ಲೇ ಮಾಡಿರಿ.
ಅಂದ್ರೆ ಸಿಕ್ಸ್ತ್ ಹಾಂ ಆರನೇ ತೇಡ್ದ ನಾವು ಅವ್ರ ಕ್ಲಾಸ್ಮೇಟ್ ಇದ್ದೀವಿ ರೀ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಕ್ಲಾಸ್ಮೇಟ್ ಇದ್ದೀವಿ ರೀ. ನಾವು ಹಂಗೆ ಸೆಕೆಂಡ್ ಇಯರು ಕೂಡೇ ಕಲ್ತೀವಿ ರೀ.
ಹ್ಞೂ ಹ್ಞೂ.
ಹಿಂಗಾಗಿ ನಾವು ವೆಜಿಟೇಬಲ್ ಮಾಡ್ತಿದ್ದೀವಿ ರೀ. ಏನರ ಒಂದು ಮಾಡ್ಬೇಕಂತ ಐಡಿಯಾ ಬತ್ರಿ ಅದು.
ಹ್ಞೂ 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 ಹ್ಞೂ.
ಹಾಗಾಗಿ ರೆಡಿ ಮಾಡ್ಕೋತಾರೆ ಮಾಡ್ಕೋತ ಇದನ್ನು ಮಾಡಾಕತ್ತೀವಿ ರೀ.
ಓಕೆ.
ನಮ್ಮ ಕಡೆ ಹಾಕಕ್ಕೆ ಅಮೌಂಟ್ ಇದ್ದಿದ್ದಿಲ್ಲ ರೀ.
ಹಾಂ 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 ಹಾಂ.
ಹಿಂಗಾಗಿ ನಮ್ಮ ಫ್ರೆಂಡ್ ಅವ್ರು ಒಂದು ಸ್ವಲ್ಪ ನಮ್ಗೆ ಸಹಾಯ ಮಾಡಿರಿ, ಅವರ ನಾವು ಕೂಡ ಮಾಡತ್ತಿದ್ದೀವಿ ರೀ.
ಹಾಂ ಹಾಂ ಹಾಂ.
ಏನಾದರೂ ರೀ ನಾಲ್ಕು ವರ್ಷ ಆತು ರೀ.
ಹೌದು ರೀ. ಹ್ಞೂ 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 ಹ್ಞೂ.
ಸ್ಟಾರ್ಟಿಂಗ್ ಎರಡು ಲಕ್ಷ ರೂಪಾಯಿ ಸಡ್ಡೋಸ್ಗೆ ಅವ್ರು ಹಾಕಿದ್ದು ರೀ.
ಹಾಂ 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 ಹಾಂ.
ಈಗ ಆ ಪಾಲಿಹೌಸ ಈ ಪಾಲಿಹೌಸ ಮತ್ತು ಡೆಲಿವರಿ ಕೊಡೋಕೆ ಎರಡು ಗಾಡಿ ರೀ, ಎಲ್ಲ ಸ್ವಂತ ಮಾಡಿದ್ವಿ ನರ್ಸರಿ ಮೇಲೆ.
ಹಾಂ ಹಾಂ ಹಾಂ. ಸ್ವಂತ ಮಾಡಿರಿ.
ಹಾಂ ರೀ.
ಟೋಟಲ್ ಎಷ್ಟು ಒಂದು ಐವತ್ತು ಲಕ್ಷ ಆಕತ್ತೇನು ರೀ ಇನ್ವೆಸ್ಟ್ಮೆಂಟ್?
ಹಾಂ, ಒಂದು ಐವತ್ತು ಲಕ್ಷ ಆಗುತ್ತಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಪಾಲಿಹೌಸ್ಗೆ ಇದು ಹದಿನಾರು ಲಕ್ಷ, ಅದೊಂದು ಪಾಲಿಹೌಸ್ ರೀ, ಎರಡು ಗಾಡಿ ರೀ.
ಹ್ಞೂ ಹ್ಞೂ ಹ್ಞೂ.
ಸಪ್ಲೈ ಕ್ಯಾರೆಟ್ ಅಂತೇಳಿ ಈ ಥರ ಕ್ಯಾರೆಟ್ ಅದಾವೆ ನಮ್ಮ ಕಡೆ, ಒಂದು ಒಂದು ಸಾವಿರ ಕ್ಯಾರೆಟ್ ಅದಾವೆ ರೀ.
ಹಾಂ, ಟ್ರೇ ರೀ. ಹ್ಞೂ ಹ್ಞೂ.
ಹಾಂ ಟ್ರೀ ಕ್ಯಾರೆಟ್ ರೀ, ಸಪ್ಲೈ ಕ್ಯಾರೆಟ್ ಅಂತೇಳಿ ರೀ.
ಓಕೆ. ಹಾಂ ಹಾಂ ಹಾಂ.
ಅದ್ರೊಳಗೆ ಸಸಿ ಹಾಕಿ ಕೊಡ್ತೀವಿ ರೀ, ಡ್ಯಾಮೇಜ್ ಆಗಬಾರ್ದು ಅಂತೇಳಿ ರೀ.
ಓಕೆ ಓಕೆ. ಕರೆಕ್ಟು.
ಒಂದು ಐವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಆದ್ರಿ.
ಅಷ್ಟು ಮಾಡಿರಿ. ಎರಡು ಲಕ್ಷನ ಐವತ್ತು ಲಕ್ಷಕ್ಕೆ ಬೆಳೆಸಿರಿ.
ಬೆಳೆಸಿದೇವು ಅಂದ್ರೆ ಏನು ರೀ, ಸ್ವಂತ ಜಾಗ ಅದ ರೀ, ಮನ್ಯಾನವ್ರು ಐದಾರು ಮಂದಿ ಕೆಲಸ ಮಾಡ್ತೀವಿ ರೀ, ಹಿಂಗಾಗಿ ಬೆಳೆದದ ರೀ.
ಹಾಂ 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 ಚಲೋ ಚಲೋ ರೀ. ಇವು ಟೋಟಲ್ ಸಸಿ ಎಷ್ಟು ಕೆಪಾಸಿಟಿ ಐತ್ರಿ ಅದ್ರದ್ದು?
ಕೆಪಾಸಿಟಿ ಅಂದ್ರೆ ಇದೊಂದು ಹನ್ನೆರಡು ಲಕ್ಷ ಹಿಡಿತೈತೆ ರೀ.
ಹಾಂ ರೀ.
ಆ ತೆಳಗಿನ ಪಾಲಿ ಹೌಸ್ ಒಂದು ನಾಲ್ಕು ಲಕ್ಷ ಹಿಡಿತೈತೆ ರೀ.
ಹಾಂ ಹಾಂ ಹಾಂ
ಆ ಸಡ್ನೈಟ್ ಒಂದು ಮೂರು ಲಕ್ಷ ಹಿಡಿತೈತೆ ರೀ.
ಹಾಂ ರೀ.
ಓಪನ್ದಾಗ ಕಬ್ಬಿಣಿಗೆ ಒಂದು ಮೂರಿಂದ ನಾಲ್ಕು ಲಕ್ಷ ಹಿಡಿತೈತೆ ರೀ. ಟೋಟಲ್ ಒಂದು ಇಪ್ಪತ್ತು ಲಕ್ಷ ಪ್ಲ್ಯಾಂಟ್ ಹಿಡಿಸ್ತಾರೆ.
ಹಾಂ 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 ಹ್ಞೂ ಇಪ್ಪತ್ತು ಲಕ್ಷ ಎಷ್ಟು ಎರಡು ತಿಂಗ್ಳಿಗೆ ರೆಡಿ ಆಕತ್ತೆ ರೀ?
ಹಾಂ, ಒಂದು ತಿಂಗ್ಳಿಗೆ ರೆಡಿ ಆಗ್ಬೇಕು ರೀ. ನಾವು ಒಂದು ತಿಂಗ್ಳು ಡಿಸ್ಪ್ಯಾಚ್ ಅಂದ್ರೆ ರೈತರು ಯಾರು ಹೇಳಿ ಟೈಮ್ಗೆ ಓದಿರಂಗಿಲ್ಲ ರೀ, ಆರ್ಡ್ರ್ ಕೊಟ್ಟು ಬಿಟ್ಟಿರ್ತಾರೆ ರೀ.
ಹಾಂ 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 ಓಕೆ.
ಹಿಂಗಾಗಿ ಒಂದು ಎರಡು ತಿಂಗ್ಳಿಗೆ ಖಾಲಿ ಆಗತ್ತೆ ರೀ.
ಹಾಂ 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 ಹಾಂ
ಅದು ಸಾವಿರ ಇದು ಡಬಲ್ ಫೋರ್ ಏಟ್ ರೀ.
Okay okay. ಹ್ಞೂ ಹ್ಞೂ ಹ್ಞೂ
ಈ ವೆರೈಟಿನೂ ಹಾಕ್ತಾರೆ, ಈ ವೆರೈಟಿನೂ ರೈತರು ಕೇಳ್ತಾರೆ ರೀ.
ಹ್ಞೂ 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 ಓಕೆ ಓಕೆ.
ಈ ಥರ ಇಲ್ಲಿ ಡೇಟ್ ಬರ್ದಿದೆ ನೋಡ್ರಿ, ಡೇಟ್ ಬರ್ದು ರೈತರಿಗೆ ಗೊತ್ತಾಗತ್ತಿಟ್ಟಿರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೈದು ದಿನ ಬೇಕು ರೆಡಿ ಆಗಕ್ಕೆ ರೀ.
ಓಕೆ ರೀ. ಈ ಮೆಣ್ಸಿನಾಗ ಇವಾಗ ಎಷ್ಟು ವೆರೈಟಿ ಬರ್ತಾವೆ ಇವ?
ಈ ಡಬಲ್ ಫೋರ್ ಏಟ್ ಮೆಣ್ಸಿನ ವೆರೈಟಿ ಒಳಗೆ ನಾವು ಜೂನ ಜುಲೈ ಹೋದೇವು ಅಂದ್ರೆ ವೆರೈಟಿಗಳು ಭಾಳ ಬರ್ತಾವೆ ರೀ.
ಹಾಂ ರೀ.
ಈ ಸದ್ಯಕ್ಕೆ ಡಬಲ್ ಫೈವ್ ತ್ರೀ ಒನ್ ರೀ, ಶಕೀರಾ ರೀ, ತಾರಕ, ಒಕ್ಕಲ್ ಕಂಪ್ನಿದು ರೀ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ವೆರೈಟಿಗಳು ಅದಾವೆ ರೀ. ಮತ್ತು ಜೂನ್ಗೆ ಹೋದೇವು ಅಂದ್ರೆ ಬ್ಯಾಡಗಿರಿ ಟೂ ಜೀರೋ ಫೋರ್ ತ್ರೀ, ಸರ್ಪನ್ ರೀ, ಅಲೈಟ್ ಫೋರ್ ಡಬಲ್ ಸಿಕ್ಸ್ ರೀ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಮತ್ತು ಜೂನ್ ಹೆಂಗೆ ರೀ ರೈತರು ಅವರ ಸ್ವಂತ ಇದೇ ಬೀಜ ಹಾಕಿ ಕೊಡತ್ತೇಳಿ ಹೇಳ್ತಾರೆ ನಮಗೆ ರೀ.
ಹಾಂ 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 ಆರ್ಡ್ರ್ ಬೇಸ್ ಮೇಲೆ.
ಅವ್ರು ಬೇಡಿದ್ದು ಹಾಕಿ ಕೊಡ್ತೀವಿ ರೀ ಆರ್ಡ್ರ್ ಬೇಸ್ ಮೇಲೆ ರೀ.
ಹ್ಞೂ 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 ಸೊ ಎವರೇಜ್ ನೀರು ಹೊಡ್ಯಾಕೆ ವ್ಯವಸ್ಥೆ ಮಾಡೀರಿ.
ಇವೆಲ್ಲ ನೀರು ಹೊಡ್ಯಾಕೆ ಮಾಡಿದ್ರಿ ಇದು. ಈ ಪೈಪ್ಲೈನ್ ಎಲ್ಲ ಇಲ್ಲೇ ತೆಳಗ ಮಾಡಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ತೆಳಗೆ ಮಾಡಿ ಈ ಥರ ಇಲ್ಲೇ ಇದಕ್ಕೆ ಶವರ್ ಹತ್ತಿದ್ವಿ, ಶವರ್ ಹಾಕಿ ಈ ಶವರ್ ಹಾಕಿ ನೀರು ಹೊಡಿತೀವಿ ರೀ ತೆಳ್ಳಂಗೆ ರೀ.
ಓಕೆ ಓಕೆ.
ಅಂದ್ರೆ ನೀರು ಭಾಳ ದಿಪ್ಪು ಆಗಬಾರ್ದು ರೀ, ಒಂದು ಸ್ವಲ್ಪ ತೆಳ್ಳಂಗೆ ಮೇಂಟೈನ್ ಆಗ್ಬೇಕು ರೀ.
ಹ್ಞೂ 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 ಓಕೆ.
ಹಾಗಾಗಿ ನೀರು ಹೊಡಿತೀವಿ ರೀ. ನೀರು ಹೊಡಿತೀವಿ ರೀ. ಮೂರ ನಾಲ್ಕು ದಿನಕ್ಕೆ ಒಂದು ಡ್ರಂಚ್ ಕೊಡ್ತೀವಿ ರೀ.
ಮೂರು ಮೂರು ಬೆಡ್ಡಿಗೆ ಒಂದೊಂದು ಪೈಪ್ಲೈನ್ ಮಾಡ್ಯಾರ ರೀ?
ಹಾಂ ರೀ, ಮೂರ ನಾಲ್ಕು ಬೆಡ್ಡಿಗೆ ಒಂದೊಂದು ಪೈಪ್ಲೈನ್ ಅದ ರೀ.
ಹ್ಞೂ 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 ಹ್ಞೂ
ನೀರು ಹೊಡ್ಯಾಕೆ ರೀ. ಕ್ಲೈಮೇಟ್ ಮೇಲೆ ನೀರು ಹೊಡಿತೀವಿ ರೀ. ಏನು ಭಾಳ ಅಷ್ಟೇನು ದಿಪ್ಪು ಆಗಬಾರ್ದು ರೀ, ಭಾಳ ತೆಳ್ಳಗನು ಆಗಬಾರ್ದು ರೀ.
ಹ್ಞೂ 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 ಓಕೆ ಓಕೆ. ಸೊ ಎರಡು ತಿಂಗಳಿಗೆ ಇಪ್ಪತ್ತು ಲಕ್ಷ ಅಗಿ ರೆಡಿ ಆಕವಂದ್ರೆ ತಿಂಗಳ ಒಂದು ಎವರೇಜ್ ಒಂದು ಹತ್ತು ಲಕ್ಷ ಇಟ್ಕೊಬೋದಲ್ಲ?
ಒಂದು ಹತ್ತು ಲಕ್ಷ ಹಿಡ್ಕೊ ಹೋದಲ್ಲ ರೀ. ಹಿಂಗೆ ರೀ ಸೀಸನ್ ಇತ್ತು ಈ ಈ ವರ್ಷ ನೋಡ್ರಿ, ಹೋದ ಸಲದ ನಾನು ನಿಮ್ಗೆ ಏನು ರೀ, ಈ ಸಲ ಸೀಸನ್ ಇಲ್ಲಲ್ಲ ರೀ, ಮಳೆ ಇರ್ಲಿಕ್ಕಾಗಂತಲೇ ಸೀಸನ್ ಇಲ್ಲ ರೀ.
ಹ್ಞೂ ಓ ಹ್ಞೂ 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 ಓಕೆ.
ಈ ಸಲ ಕಮ್ಮಿ ಅದ ರೀ,
ಹಾಂ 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 ಅದ ಓಕೆ.
ವರ್ಷ ಹೋಕಿತ್ತು ರೀ. ಇನ್ನು ಮಳೆ ಆತಂದ್ರೆ ಮತ್ತೆ ಹೋಗ್ಬೋದು ಅನ್ನೋದು ಒಂದು ಇದಾದ ರೀ.
ಹ್ಞೂ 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 ಸೊ ಓವರಾಲ್ ಒಂದು ಒಂದು ಎಂಬತ್ತರಿಂದ ಒಂದು ಕೋಟಿ ಸಸಿ ರೆಡಿ ಮಾಡ್ತೀರಿ ವರ್ಷಕ್ಕೆ?
ಹಾಂ, ಒಂದು ಕೋಟಿ ಸಸಿ ರೆಡಿ ಆಗತ್ತವಲ್ಲ ರೀ, ಒಂದು ಕೋಟಿ ಹಾಕವ್ರಿ.
ಒಂದು ಕೋಟಿ. ಹ್ಞೂ ಹ್ಞೂ
ಈ ಈ ವರ್ಷ ಅಂದ್ರೆ ಒಂದು ಕೋಟಿ ರೆಡಿ ಆಗತ್ತಾವ ರೀ.
ಹಾಂ ಹಾಂ ಹಾಂ
ಈಗ ನಾವು ಒಂದು ಎರಡು ವರ್ಷದಿಂದ ಹೋದ್ರೆ ಅಷ್ಟು ರೆಡಿ ಹಾಕಿದ್ದಿಲ್ಲ ರೀ.
ಹಾಂ ರೀ.
ಈಗ ಈ ಪಾಲಿಹೌಸ್ ಮಾಡಂತಲೇ ಒಂದು ಕೋಟಿ ರೆಡಿ ಹಾಕವ್ರಿ ಎಲ್ಲ ಸೇರಿ.
ಹಾಂ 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 ಓಕೆ. ಒಂದು ಕೋಟಿ ಸಸಿ ಅಂದ್ರೆ ನಿಮ್ಗೆ ಲಾಭ ಅದರಿಂದ ಎಲ್ಲ ವಿಚಾರ ಮಾಡ್ರೆ ಒಂದು ಒಂದು ಮೂವತ್ತರಿಂದ ನಲ್ವತ್ತು ಲಕ್ಷ ಬರ್ಬೋದೇನು ರೀ?
ಅಷ್ಟೇನಿಲ್ಲ ರೀ, ಒಂದು ಇಪ್ಪತ್ತು ಪರ್ಸೆಂಟ್ರೇ ಬರ್ತೈತೆ ರೀ.
ಹಾಂ ರೀ. ಅದ್ರೊಳಗೆ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಲಕ್ಷ.
ಹಾಂ ರೀ, ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಹಾಂ ಅಷ್ಟು ಬರ್ಬೋದು ರೀ.
ಹಾಂ, ಎರಡೂವರೆ ಎಕರೆದಾಗ.
ಮತ್ತು ಮನ್ಯಾನವ್ರ ಎಲ್ಲ ಮನ್ಯಾನವ್ರು ಅದದೇವಣ ಅಂತ ನಮ್ಗೆ ಒಂದು ಸ್ವಲ್ಪ ಲಾಭ ಅನಿಸೇದ ರೀ.
ಹಾಂ ರೀ.
ಈಗ ಐದು ಆರು ಮಂದಿ ಅಂದ್ರೆ ನಮ್ದು ಮೂರು ಮೂರು ರೂಪಾಯಿ ಇಡ್ರಿ, ಆರು ಮೂರಲೇ ದಿವಸ ನಮ್ದು ಎರಡು ಸಾವಿರ ರೂಪಾಯಿ ಪಗಾರ ಆತು ರೀ.
ಹೌದು. ಹ್ಞೂ ಹ್ಞೂ
ಎರಡು ಸಾವಿರ ತಿಂಗಳ ಅದೇ ಅಷ್ಟು ಆತು ನೋಡ್ರಲ್ಲ.
ಹ್ಞೂ ಅಂದರೂ ಎರಡೂವರೆ ಎಕರೆದಾಗ ನೀವು ಕಬ್ಬು ಹಚ್ಚಿ ಸ ಹಂಗೆ ಟ್ರೆಡಿಷ್ನಲ್ ವೇದಾಗ ನಾವು ಎಲ್ಲ ಅಗ್ರಿಕಲ್ಚರ್ ಮಾಡಿದ್ರೆ ಭಾಳ ಆದ್ರೆ
ಅದೇನು ಆಗ್ತಿದ್ದಿಲ್ಲ ರೀ. ಭಾಳ ನಾವು ಎರಡು ಎಕರೆಗೆ ಒಂದು ದೀಡ್ ನೂರು ಟನ್ ಕಬ್ಬು ತೆಗಿಬೋದಾಗಿತ್ತು ರೀ.
ಅದ ಒಂದು ಯಾ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ತೆಗಿಬೋದು ನೀವು ಎರಡೂವರೆ ಎಕರೆದಾಗ.
ಹಾಂ, ಮೂರು ಲಕ್ಷ ರೂಪಾಯಿ ತೆಗಿಬೋದಾಗಿತ್ತು ರೀ. ಹೌದು,
ಮತ್ತು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡ್ರೆ ನೀವು ಆಲ್ಮೋಸ್ಟ್ ಮತ್ತು ಎಷ್ಟು ಒಂದು ಐದಾರು ಪಟ್ಟು ಜಾಸ್ತಿನ ಲಾಭ ತೆಗಿತೀರಿ.
ಜಾಸ್ತಿ ಆಗುತ್ತೆ ರೀ.
ಹ್ಞೂ.
ಸೀಸನ್ ವೈಸ್ ಹೋಗುತ್ತೆ ರೀ. ನಾವು ಹೆಂಗೆ ರೈತ್ರಿಗೆ ಕ್ವಾಲಿಟಿ ಸಸಿ ಕೊಡ್ತೀವಲ್ಲ ರೀ, ಹಂಗೆ ನಮ್ಮ ಕಡೆ ಬರ್ತಾರೆ ರೀ.
ಹಾಂ ಹಾಂ ಹಾಂ
ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ರೀ. ಹಿಂಗಾಗಿ ರೈತರು ನಮ್ಮ ಕಡೆ ಬರ್ತಾರೆ ರೀ.
ಹಾಂ ಹಾಂ ಓಕೆ.
ರೈತರ ಸಪೋರ್ಟ್ ಅದ ರೀ. ರೈತರು ಎಷ್ಟು ಜಾಸ್ತಿ ಬರಂದ್ರೆ ನಾವು ಹಂಗೆ ಮಾಡ್ಕೋತ ಬಂದದೀವಿ ರೀ.
ಹ್ಞೂ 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 ಚಲೋ ಚಲೋ. ಅಂದ್ರೆ ಲಾಭದಾಗ ಐತೆ ಇದ್ರದ್ದು ನರ್ಸರಿ.
ಲಾಭದಾಗ ಅದ ರೀ. ಸ್ವಂತ ಜಾಗ ಮನ್ಯಾವನ ಅದ ಅಂದ್ರೆ ನಮ್ಗೆ ಲಾಭದಾಯಕ ಅನಿಸೈತೆ ರೀ.
ಹ್ಞೂ ಹ್ಞೂ ಎಲ್ಲ ಆಳ ಮೇಲೆ ಅಂದ್ರೆ ಒಂದ್ ಸ್ವಲ್ಪ ಕಡಿಮೆ ಆಕತಿ.
ಆಳ್ ಮೇಲೆ ಅಂದ್ರೆ ಮತ್ತು ನೋಡ್ರಿ, ಈಗ ಹದಿನೈದು ಮಂದಿ ಲೇಬರ್ ಬರ್ತಾರೆ, ಮನ್ಯಾನವ್ರು ಆರು ಮಂದಿ, ಇಪ್ಪತ್ತು ಮಂದಿ ಇರ್ತೀವಿ ನೋಡ್ರಿ ಕಂಟಿನ್ಯೂ ರೀ.
ಹ್ಞೂ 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 ಓಕೆ ಓಕೆ. ಈ ಪಾಲಿ ಹೌಸ್ನ್ಯಾಗ ಸಸಿಗಳು ಚಲೋ ಗುಣಮಟ್ಟದಿಂದ ಬರ್ತಾವ ಅಂದಂಗಂದ್ರೆ.
ಗುಣಮಟ್ಟದಿಂದ ಅಂದ್ರೆ ಸಡ್ನೆಟ್ನಾಗ ಒಂದು ಸ್ವಲ್ಪ ರೋಗ ಜಾಸ್ತಿ ಬರ್ತಾವೆ ರೀ.
ಹಾಂ ರೀ.
ಈಗ ನಾವು ರೋಗ ಜಾಸ್ತಿ ಬರ್ಬಾರ್ದತ್ತೆ ಪಾಲಿ ಹೌಸ್ ಮಾಡಿದ್ವಿ ರೀ.
ಓಕೆ ಓಕೆ ಓಕೆ.
ಇದ್ರೊಳಗೆ ಏನು ರೋಗ ಜಾಸ್ತಿ ಬರಂಗಿಲ್ಲ ರೀ.
ಹ್ಞೂ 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 ಹ್ಞೂ
ರೋಗ ಜಾಸ್ತಿ ಬರಬಾರ್ದತ್ತ ನೋಡ್ರಿ ನೀವು. ಇದನ್ನೆಲ್ಲ ನಾವು ಮ್ಯಾಟ್ ಗಿಟ್ಟಲ್ಲಿ ಹಾಕಿದ್ವಿ ಅಂದ್ರೆ ರೋಗ ಜಾಸ್ತಿ ಬರಬಾರ್ದತ್ತ ಹಾಕಿದ್ವಿ ರೀ.
ಹಾಂ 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 ಹಾಂ
ಈಗ ನೋಡ್ರಿ, ಇಲ್ಲಿ ಅಗಿ ಇಟ್ಟಿಲ್ಲ ಅಂದ್ರೆ ಹಿಂಗೆ ಕಸ ಇದ್ದದ ನೋಡ್ರಿ. ಈ ಮ್ಯಾಟ್ ಹಾಕ್ರಿ ಹಿಂಗೆ ಕಸ ಆದತ್ತಂದ್ರೆ ಮ್ಯಾಟ್ ಹಾಕ್ಲಿಕ್ಕಂದ್ರೆ ಎಷ್ಟು ಹೇಳ್ತೈತಿ ನೋಡ್ರಿ ನೀವು.
ಓಕೆ. ಹೌದು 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 ಹೌದು. ಎಷ್ಟು ಖರ್ಚಂತೂ ಮಾಡಬೇಕು ಬಿಡ್ರಿ ಅದೆಲ್ಲ.
ಇಷ್ಟು ಖರ್ಚು ಮಾಡ್ಬೇಕು ರೀ. ಹೆಲ್ದಿ ಸ ರೈತರಿಗೆ ಸಸಿ ಹೆಲ್ದಿ ಕೊಡ್ಬೇಕಂದ್ರೆ ಇಷ್ಟು ಖರ್ಚು ಮಾಡಬೇಕ್ರಿ.
ಹ್ಞೂ. ಹಾಂ ಹಾಂ ಹಾಂ
ಈಗ ನಾವು ಅದೇ ಸಣ್ಣ ಟೈಮ್ ಇತ್ತಂದ್ರೆ ಇಷ್ಟಾಗಿ ಹೆಲ್ದಿ ಬರಂಗಿಲ್ಲ ರೀ.
ಹಾಂ ಹಾಂ ಓಕೆ.
ಬ್ಯಾಸ್ಗೆ ಟೈಮ್ ಒಳಗೆ ಹೆಲ್ದಿ ಬರ್ತಾವೆ ರೀ. ಇಲ್ಲ ತಲ್ರಿ, ಬ್ಯಾಸ್ಗೆ ಟೈಮ್ ಒಳಗೆ ಇದಕ್ಕಿಂತನೂ ಆ ಸಣ್ಣ ಟೈಮ್ ಒಳಗೆ ಹೆಲ್ದಿ ಬರ್ತಾವೆ ರೀ.
ಹ್ಞೂ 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 ಹ್ಞೂ
ಇದು ಮಳೆಗಾಲದಾಗನೂ ಇದು ಪಾಲಿ ಹೌಸ್ ಬೇಕಾ ಬೇಕಾ ರೀ.
ಬೇಕಾ ರೀ. ಹ್ಞೂ.
ಮತ್ತು ಅದೇನು ಮಾಡ್ತೀವಿ, ಲಾಸ್ಟಿಗೆಲ್ಲ ರಾತ್ರಿ ರಾತ್ರಿ ನೈಟ್ ಹೋಗುತ್ತೆ ನಾವು ರೂಲಿಂಗ್ ಎಲ್ಲ ಎಳಿಸ್ತೀವಿ ನೋಡ್ರಿ.
ಹಾಂ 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 ಹಾಂ
ಹಿಂಗಾಗಿ ಏನು ಹುಳುಗಳು ಒಳಗೆ ಬರಂಗಿಲ್ಲ ಯಾವುದೇ ರೀತಿ ರೀ.
ಒಳಗೆ ಬರೋಂಗಿಲ್ಲ. ಹ್ಞೂ ಹ್ಞೂ ಅದು ಮೆಸ್ ಐತೇನೋ ರೀ?
ಹಾಂ, ಸೆಟ್ ನೈಟ್ ಆದ್ರೆ ಅದ್ರಿ.
ಸೆಟ್ ನೈಟ. ಹ್ಞೂ ಹ್ಞೂ ಇವು ಯಾವ ಹೋಗಿರಿವ?
ಇವು ಟೊಮೊಟೊ ಗಿರಿ.
ಓಕೆ. ಟೊಮೊಟೊ ವೆರೈಟಿ ಯಾವ್ದು ಇದು?
ಇದು P H S double four eight ರೀ.
ಓಕೆ.
ಈ ಥರ ಬರ್ತಾವೆ ರೀ.
ಇವು ಗುಂಡು ಬರ್ತಾರೆ ಅವು ಹಿಂಗೆ?
ಇದು ಜವಾರಿ ರೀ ಅದ್ರಿ ಸರ್.
ಹಾಂ, ಜವಾರಿ.
ಹಾಂ ರೀ, ಗುಂಡಗಾಯಿ ರೀ.
ಹಾಂ ಹಾಂ ಹಾಂ
ಈ ಥರ ಅದ ನೋಡ್ರಿ.
ಹ್ಞೂ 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 ಓಕೆ.
ಏನೂ ರೋಗ ಇಲ್ಲ ರೀ, ಅಗಿ ಹೆಲ್ದಿ ಅದ ರೀ.
ಹ್ಞೂ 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 ಓಕೆ.
ಯಾವುದೇ ರೀತಿ ರೋಗ ಬರ್ಲಾರ್ದಂಗೆ ಸ್ಪ್ರೇಗಳು ಕೊಟ್ಟಿರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಒಂದು ಸ್ವಲ್ಪ ಅಗಿ ಹೆಲ್ದಿ ಇರ್ತಾವೆ ರೀ.
Okay okay. ಈ ಟೊಮೊಟೊ ಬರ್ಬೇಕಾದ್ರೆ ಎರಡು ದಿವ್ಸ ಹಿಡಿತೈತ್ರಿ ಅದು?
ಟೊಮೊಟೊ ಈಗ ನಾವು ಪ್ಲಾಂಟೇಶನ್ ರೈತರು ಮಾಡಿದ್ದಿಂದ ಎಪ್ಪತ್ತೈದು ದಿನ ಕಣ್ಣು ಬರ್ತದೆ ನೋಡ್ರಿ.
ಎಪ್ಪತ್ತೈದು ದಿವ್ಸಿಗೆ.
ಹಾಂ ರೀ, ಕಟಾವು ಬರ್ತದೆ, ಫಸ್ಟ್ನೇ ಕಟಾವು ರೀ.
ಹಾಂ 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 ಹಾಂ
ಅಂದ್ರೆ ರೈತರ ಹೊಲ್ದಾಗ ನಾಟಿ ಮಾಡಿದ ನಂತರ ರೀ.
ಓಕೆ. ಈಗ ನಿಮ್ಮಲ್ಲಿ ಒಂದು ತಿಂಗ್ಳು ಇಟ್ಕೊಂಡು ಆಮೇಲೆ ಎಪ್ಪತ್ತೈದು ದಿವ್ಸ ಬೇಕು.
ಅಲ್ಲಿ ಹಾಂ, ರೈತರು ಪ್ಲಾಂಟೇಶನ್ ಮಾಡಿದ ನಂತರ ಎಪ್ಪತ್ತೈದು ದಿವ್ಸಕ್ಕೆ ಹಣ್ಣಾಗತ್ತೆ ರೀ.
ಹ್ಞೂ ಹ್ಞೂ ಎಪ್ಪತ್ತೈದು ದಿವ್ಸ ಅಂದ್ರೆ ನೂರ ಐದು ದಿವ್ಸ ಬೇಕು.
ಇಲ್ಲ ರೀ, ಅಂದ್ರೆ ರೈತರು ಪ್ಲಾಂಟೇಶನ್ ಮಾಡಿದ್ದು ಹಿಡ್ದ ರೀ. ಹಾಂ, ನಮ್ಮದು ಹಿಡಿದು ನೂರ ಐದು ದಿವ್ಸ ಅಲ್ಲ ರೀ.
ಹಾಂ, ನಿಮ್ದು ಹಿಡ್ಕೊಂಡು ನೂರ ಐದು ದಿವಸ.
ಖರೆ ಅದನ್ನು ಹಂಗೆ ರೈತರು ಅದನ್ನು ಇದ್ರೊಳಗೆ ತೊಗೊಳಂಗಿಲ್ಲ ರೀ, ತಮ್ಮ ಹೊಲ್ದಾಗಿಂದ ಹಿಡ್ದು ತೊಗೋತಾರೆ ರೀ.
ಹ್ಞೂ. ಹಾಂ, ಅವ್ರಿಗೆ ಇದೆ ಅಂದ್ರೆ ಹಾಂ, ಕರೆಕ್ಟ್ ಕರೆಕ್ಟ್.
ಹಾಂ ರೀ,
ಓಕೆ. ಹ್ಞೂ ಹ್ಞೂ ಹ್ಞೂ
ರೈತರು ಹೊಲ್ದಾಗ ಹಿಡ್ದು ಎಪ್ಪತ್ತೈದು ದಿವ್ಸಕ್ಕೆ ಹಣ್ಣಾಗತ್ತೆ ರೀ.
ಹ್ಞೂ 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 ಚಲೋ ರೀ. ಟೋಟಲ್ ಎರಡೂವರೆ ಎಕರೆದಾಗ ಮಾಡಿರಿ.
ಎರಡೂವರೆ ಎಕರೆದಾಗ ನರ್ಸರಿ ಮಾಡಿದೀವಿ ರೀ.
ಹ್ಞೂ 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 ಹ್ಞೂ
ಎರಡೂವರೆ ಎಕರೆದಾಗ ನರ್ಸರಿ ಮಾಡಿದೀವಿ ರೀ. ಡೆಲಿವರಿ ಕೊಡೋಕೆ ಎರಡು ಗಾಡಿ ಅದಾವೆ ರೀ.
ಹಾಂ ರೀ.
ಹತ್ತು ಸಾವಿರ ಮೇಲ್ಪಟ್ಟ ಸಸಿ ಇದ್ರೆ ಡೆಲಿವರಿ ಕೊಡ್ತೀವಿ ರೀ.
ಓಕೆ.
ಅದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ ರೀ.
ಹಾಂ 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 ಹಾಂ
ಇವ್ರ ನಮ್ಮ ಇವ್ರ ಪಾರ್ಟ್ನರ್ ರೀ,
ಹಾಂ ಕಾರ್ತಿಕ್ ಅವ್ರು ಅಂದ್ರೆ ಇವ್ರೇನು ರೀ?
ಕಾರ್ತಿಕ್ ಅವ್ರು. ಇವ್ರ
ಹಾಂ ಹಾಂ ನಮಸ್ಕಾರ ರೀ ಕಾರ್ತಿಕ್ ಅವ್ರು. ಹಾಂ ರೀ, ಬರ್ರಿ, ನಿಮ್ಮ ಸಲುವಾಗಿ ವೇಟಿಂಗ್ ಇತ್ತು.
ಹೊರಗೆ ಹೋಗಿದ್ರಿ ಅವ್ರು ರೀ.
ಹೌದು ರೀ. ಹಾಂ ಹಾಂ ಮೈಕ್ ಕೊಡ್ರಿ ಅವ್ರಿಗೆ. ನಿಮ್ಮ ನರ್ಸರಿನ ನೋಡತ್ತಿದ್ರು ಎಷ್ಟೊತ್ತಕ.
ಏ ಚಲೋ ಆತು ಸರ್, ಬೆಸ್ಟ್ ಆತು ರೀ.
ಹಾಂ ರೀ. ಸೊ ನಿಮ್ಮ ಪರಿಚಯ ರೀ?
ಸರ್ ನಮ್ಮ ಹೆಸರು ಕಾರ್ತಿಕ್ ಸುಂಕದತ್ ರೀ.
ಹಾಂ ರೀ.
ನಾವು ಬನಹಟ್ಟಿ ಅವ್ರು ರೀ.
ಹೌದು ರೀ.
ಹಾಂ ಸರ್.
ಹ್ಞೂ ಹ್ಞೂ ಇದು ಎಷ್ಟು ನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡಿರಿ?
ಹಾಂ, ನಾಲ್ಕು ವರ್ಷದಿಂದ ನಾವು ನಮ್ಮ ಬ್ರದರ್ ಕೂಡಿ ಸ್ಟಾರ್ಟ್ ಮಾಡಿದ್ವಿ, ನಮ್ಮ ಪಾರ್ಟ್ನರ್ ರೀ.
ಹಾಂ ಹಾಂ ರೀ.
ಹಾಂ ರೀ.
ಅದೇ ಹೇರಿ ಅವ್ರು ಆ ಸ್ಟಾರ್ಟಿಂಗ್ನಾಗ ಅವ್ರಿಗೆ ಹಣ ಸಹಾಯ ನೀವೇ ಮಾಡಿರಿ ಅಂತ.
ಇಲ್ಲ ರೀ, ಎಲ್ಲ ಕೂಡಿ ಮಾಡೀವಿ ರೀ, ಏನು ಹಾಗೇನಿಲ್ಲ ರೀ.
ಹ್ಞೂ ಹಾಂ, ಅದು ನಿಮ್ಮ ದೊಡ್ಡ ಮನಸ್ಸು ರೀ ಹಂಗೆ ಹೇಳೋದು.
ಏ ಮಾಡೋದ್ರಿ ಮತ್ತು ಒಬ್ರಿಗೊಬ್ರು ಮಾಡಿದಾಗ ಒಬ್ರಿಗೊಬ್ರಿಗೆ ಅನುಕೂಲ ಆಗೋದು ರೀ.
ಹ್ಞೂ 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 ಇಲ್ಲ, ನಾಲ್ಕು ವರ್ಷದಿಂದ ಎಷ್ಟು ಬೆಳೆಸಿರಲ್ಲ, ಎರಡು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಈಗ ಆಲ್ಮೋಸ್ಟ್ ಒಂದು ಐವತ್ತು ಲಕ್ಷ ಮಟ್ಟ ಇನ್ವೆಸ್ಟ್ಮೆಂಟ್ ಐತೆ ನಿಮ್ದು.
ಹಾಂ ರೀ. ಆಯ್ತು ಸರ್, ಬೆಳ್ಸೀವಿ ರೀ.
ಮತ್ತು ಅದ್ರ ಮೇಲೆ ಅಷ್ಟು ಬೆಳೆಸ್ಯಾರ ಅಂದ್ರೆ ಮತ್ತು ನಿಮ್ದು ಅವರು ನೀವು ಕಾರಣ ಅಂತೀರಿ, ನೀವು ಅವ್ರ ಕಾರಣ ಅಂತಾರೆ.
ಹಾಂ ರೀ, ಎಲ್ಲ ಅವರ ಕಾರಣ ರೀ ಅದಕ್ಕೆ.
ಹ್ಞೂ ಈಗ ಇದೇ ಇದೇ ಬೆಸ್ಟ್, ಒಬ್ರಿಗೊಬ್ರು ಇದು ಮಾಡ್ಕೊತಿರೋದು ಬೆಸ್ಟ್.
ಹಾಂ ರೀ ಸರ್.
ಅದಕ್ಕೆ ನೀವು ಇಷ್ಟು ಬೆಳೆದರಿ.
ಹಾಂ ಸರ್, ಹೌದು ರೀ.
ಮತ್ತು ಅದು ನಾ ಮಾಡೀನಿ ನೀ ಮಾಡೀನಿ ಅಂತ ಅನ್ನೋರು ಆದ್ರೆ ಇಷ್ಟು ಬೆಳ್ಯಾಕೆ ಸಾಧ್ಯ ಇಲ್ಲ. ಹ್ಞೂ
ಏನಂದ್ರೆ ಏನಾಗೋದು ಸರ್, ಒಬ್ರಿಗೊಬ್ರು ಅನುಕೂಲ ಮಾಡಿದಾಗ ಆಗೋದು ರೀ.
ಹಾಂ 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 ಚಲೋ ರೀ, ಚಲೋ ರೀ. ಇದು ಐಡಿಯಾ ಹೆಂಗೆ ಬಂತ್ರಿ ನಿಮಗೆ?
ಸರ್ ಐಡಿಯಾನು ಎಲ್ಲ ಅವ್ರದ್ದು ರೀ.
ಎಲ್ಲ ಅವ್ರದ್ದು ರೀ?
ಎಲ್ಲ ಅವ್ರದ್ದು ರೀ.
ಹಾಂ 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 ಇದು ಎಲ್ಲಿ ನೋಡ್ಕೊಂಬಂದಿರನ ಇಲ್ಲ ಮಾದಿದಂತ?
ಹಾಂ ರೀ. ಹಾಂ, ನೋಡ್ಕೊಂಬಂದಿದ್ದೀವಿ ರೀ.
ಹಾಂ ರೀ, ನೋಡ್ಕೊಂಬಂದು ಮಾಡಿರಿ.
ಹ್ಞೂ ಮಾಡಿದ್ವಿ.
ಹ್ಞೂ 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 ಸ್ಟಾರ್ಟಿಂಗ್ ಮತ್ತು ಅಗಿ ಕಪ್ಪಿಸ್ಬೇಕಾರೆ ಯಾವ ರೀತಿ ಇದು ಮಾಡಿರಲ್ಲ?
ಇದು ಸರ್ ಕಸ್ಟಮರ್ ನಾವು ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಏನು ಹಂಗೇನು ಕಾಂಪಿಟೇಷನ್ ಇದ್ದಿದ್ದಿಲ್ಲ ರೀ.
ಹಾಂ ರೀ.
ಬರಾಕೈತ್ರಿ ಕಸ್ಟಮರ್ ಬರಾಕತ್ತಾನ, ನಾನು ನಮಗೂ ಕಾನ್ಫಿಡೆನ್ಸ್ ಬತ್ರಿ, ಮಾಡಿದ್ವಿ ರೀ.
ಹಾಂ ರೀ. ಹಾಂ ಹಾಂ ಅಂದ್ರೆ ಮತ್ತು ನೀವು ಬೇರೆ ಕಡೆ ಚಿಕ್ಕಮಗಳೂರು ಅಲ್ಲಿ ಇಲ್ಲಿ ಕಳಿಸ್ತಾರಂತ, ಮತ್ತು ಅಲ್ಲಿ ಹೋಗ್ಬೇಕಂದ್ರೆ ಅಡ್ವರ್ಟೈಸ್ಮೆಂಟ್ ಹೆಂಗೆ ಮಾಡ್ರಂತ?
ಅವ್ರಿಗೆ ಒಂದು ಸ್ವಲ್ಪ ನಮ್ಮ ಪಾರ್ಟ್ನರ್ ಕಾ ಅಲ್ಲಿ ಆ ಕಡೆ ಎಲ್ಲ ಇದನ್ನ ಐತ್ರಿ, ಲಿಂಕ್ ಐತ್ರಿ.
ಹಾಂ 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 ಹಾಂ
ನಾನು ಅವ್ರ ಆ ಕಡೆ ಕಾಂಟ್ಯಾಕ್ಟರ್ ಐತೆ, ನಾನು ಆ ಕಡೆ ಕಳಿಸ್ತಾರೆ. ಹಾಂ
ಹಾಂ ಹಿಂಗೆ ರೀ. ಹ್ಞೂ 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 ಚಲೋ ಚಲೋ ರೀ, ಚಲೋ ಆತು ರೀ ನಿಮ್ಮ ನರ್ಸರಿ ನೋಡಿ ಭಾಳ ಖುಷಿ ಆತು ರೀ.
ಸರ್, ಬಂದ್ರೆ ನೀವು ಚಲೋ ಆತ್ರಿ.
ಇಷ್ಟು ಬೆಳೆಸ್ಯಾರ ಅಂದ್ರೆ ಅದು ಒಂದು ದೊಡ್ಡ ಇದು ರೀ.
ಹೌದು ರೀ.
ನಮ್ಮ ಉದ್ದೇಶನೂ ಸಾಧಕರನ್ನ ಭೇಟಿ ಆಗ್ಬೇಕು, ಎಲ್ಲ ಎಲ್ಲರಿಗೂ ತೋರಿಸ್ಬೇಕು ಅನ್ನೋದು ಇತ್ತು ರೀ.
ಹಾಂ ರೀ.
ಸೊ ನಮ್ದು ಇದು ಮೊದಲನೇ ವಿಡಿಯೋ ನಿಮ್ದು ಮಾಡತ್ತೀವಿ ರೀ.
ಏ ಚಲೋ ಆತು ಸರ್, ಬೆಸ್ಟ್ ಆತು ರೀ.
ಹ್ಞೂ ಸೊ ನಮ್ಮ ಪ್ರಕಾರ ನೀವು ಒಬ್ಬರು ದೊಡ್ಡ ಸಾಧಕರು. ಹ್ಞೂ
ಏ ಹಾಗೇನಿಲ್ಲ ಸರ್, ಸುಮ್ಮ ಮಾಡ್ಕೋತ ಹೋಗುದ್ರಿ.
ಯಾಕಂದ್ರೆ ನೀವು ನಾಲ್ಕು ವರ್ಷದಿಂದ ಅಂದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನಾಗ ಸ್ಟಾರ್ಟ್ ಮಾಡ್ಯಾರ ನೀವು.
ಹಾಂ, ಇಪ್ಪತ್ತೊಂದು ವರ್ಷ ಸ್ಟಾರ್ಟ್ ಮಾಡಿ
ಆ ವರ್ಷ ಆ ಇಪ್ಪತ್ತು ಇಪ್ಪತ್ತೊಂದು ವರ್ಷದಾಗ ಸ್ಟಾರ್ಟ್ ಮಾಡೋದಂದ್ರೆ ಅದು ಯೂಶ್ವಲಿ ತಿರುಗಾಡೋ ವಯಸ್ಸದು.
ವಯಸ್ಸು ರೀ. ಹೌದು ರೀ.
ಹಾಂ, ನೀವು ಯೂಶ್ವಲಿ ಸಾಲಿ ಬಿಟ್ರಂದ್ರೆ ನಮ್ಮಲ್ಲಿ ಹೆಂಗೈತಿ ಇಲ್ಲಿ ಒಟ್ಟು ಒಂದು ಸಾಲಿ ಬಿಟ್ಟೈತೆ ಅಂದ್ರೆ ಅದು ಸುಮ್ಮ ತೋಟದ ದಗ ಮಾಡಬೇಕು, ಇಲ್ಲಾಂದ್ರೆ ಏನಾರು ಒಂದು ಕೆಲಸ ಮಾಡ್ಕೊಂಡು ಸುಮ್ಮ ಇರಬೇಕು.
ಮಾಡಿ ಇರ್ಬೇಕು ರೀ.
ಈ ರೀತಿ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಈ ರೀತಿ ಬೆಳೆಸ್ಬೇಕು, ಎತ್ತು ಯಾರೂ ತಲೆಯಾಗ ತೊಗೊಳಂಗಿಲ್ಲ.
ಹೌದು ರೀ.
ಅದನ್ನು ನೀವು ಮಾಡ್ಯಾರಂದ್ರೆ ಗ್ರೇಟ್, ಅದು ಗ್ರೇಟ್ ಅಚೀವ್ಮೆಂಟ್.
ಹಾಂ ರೀ.
ಸೊ ಆ ಒಂದು ಇದನ್ನು ಕನ್ಸಿಡರ್ ಮಾಡ್ಕೊಂಡು ನಾವು ನಿಮ್ಗೆ ಮಾಡ್ಬೇಕಂತೇಳಿ ನಾವು ವಿಚಾರ ಮಾಡಿದ್ವಿ ರೀ. ಸೊ
ಚಲೋ ಸರ್, ಬಂದ್ರೆ ನೀವು ಮಾಡಿರಿ, ಬರ್ತ ಬರ್ರಿ ಸರ್, ಹಿಂಗೆ ಮಾಡುತ್ತ ಬರ್ರಿ.
ಏ ಬರ್ತೀವಿ ರೀ, ಮತ್ತು ನೀವು ಮತ್ತೆ ಏನೋ ಇದ್ದರೂ ನಾವು ಬರ್ತೀವಿ.
ಹಾಂ ಸರ್.
ಸೊ ಮಾದೇವ್ರು ನಿಮ್ಮ ಮನೆ ತೋರ್ಸಿ ಬರ್ರಿ.
ತೋರ್ಸೋಣಲ್ಲ ಸರ್.
ಹಾಂ ರೀ, ಬರ್ರಿ.
ಖರೆ ನೀವು ಇಷ್ಟು ಜಲ್ದಿ ಬರಬಾರ್ದಾಗಿತ್ತು ರೀ, ಇನ್ನೂ ಒಂದು ನಾಲ್ಕು ವರ್ಷ ಬಿಟ್ಟು ಬಂದ್ರೆ ನೋಡ್ತಿದ್ರಿ ನಾ ಸರ್.
ನಾಲ್ಕು ವರ್ಷ ಬಿಟ್ಟು ಮತ್ತೆ ನಿಮ್ದು ಎಂಟು ಎಕರೆ ಆಗಿರುತ್ತೆ, ಅವಾಗ ಮತ್ತೆ ಬರೋಣ್ರಲ್ಲ. ಹಾಂ
ಯಾಕಂದ್ರೆ ಮನ್ಯಾನವ್ರದ್ದು ಎಫರ್ಟ್ ಐತೆನ ಅಂತ ಆದರೂ ಆಗ್ಬೋದು ರೀ.
ಹಾಂ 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 ಅಲ್ಲ, ಹಿಂಗೆ ಬೆಳೀರಲ್ಲ, ಅದಕ್ಕೇನೈತಿ, ಬೆಳೀರಿ.
ಹ್ಞೂ ರೀ. ನೀವು ಜಲ್ದಿ ಬಂದುಬಿಟ್ಟಾರಿ ಸರ್ ಭಾಳ ರೀ.
ಹಾಂ ಹಾಂ ಹಾಂ
ಇನ್ನು ನಾವೇನು ಅಷ್ಟೊಂದು ಬೆಳೆದಿಲ್ಲ ರೀ.
ಬೆಳೆದಿಲ್ಲ ಅನ್ನೋಕೆ ಆಗಲ್ಲ, ಯಾಕಂದ್ರೆ ನಮ್ಮ ಪ್ರಕಾರ ನಿಮ್ದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಎರಡು ಲಕ್ಷ, ಎರಡು ಲಕ್ಷದಿಂದ ಐವತ್ತು ಲಕ್ಷ ಸುಮ್ಮ ಆಗಿಲ್ಲ.
ಆಗ್ಯದ ರೀ ಸರ್, ಚಲೋ ದುಡ್ದದೀವಿ ರೀ.
ದುಡ್ದರಿ, ಆ ರೀತಿ ದುಡ್ದರಿ ಆಗೈತಿ.
ಎಲ್ಲರೂ ಕೂಡಿ ಮನ್ಯಾನವ್ರ ಸಪೋರ್ಟ್ ಅವ್ವಾರ್ದು ರೀ, ಅವ್ರು ಅವ್ವಾರ್ದು ರೀ, ಎಲ್ಲರೂ ಕೂಡಿ ಸಪೋರ್ಟ್ ಮಾಡ್ಯಾರ ರೀ.
ಹಾಂ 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 ಹಾಂ
ಹಿಂಗಾಗಿ ಆಗ್ಯದ ರೀ.
ಹ್ಞೂ ಹ್ಞೂ
ಮೊದಲು ನಾವು ಎಲ್ಲರೂ ಕೂಡಿ ಮನ್ಯಾಗ ನಮ್ಮ ಬ್ರದರ್ ರೀ, ನಮ್ಗೆ ಮತ್ತು ಅವ್ರ ಕಾಕೂರು ಎಷ್ಟೇ ಇಬ್ಬರ ಬೀಜ ಹಾಕ್ತಿದ್ರು ರೀ.
ಹಾಂ ರೀ.
ಮೊದಲು ಲೇಬರ್ ಇದ್ದಿದ್ದಿಲ್ಲ ಯಾವ ರೀ.
ಹಾಂ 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 ನೀವು ಅಷ್ಟೇ ಮಾಡ್ತೀರಿ ಮನ್ಯಾನವ್ರು?
ನಾವು ಒಂದು ವರ್ಷ ರೀ ಯಾವ ಲೇಬರ್ ತೊಗೊಂಡಿಲ್ಲ ರೀ, ಎಲ್ಲ ಮನ್ಯಾನವ್ರ ಮಾಡ್ತಿದ್ವಿ ರೀ.
ಹಾಂ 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 ಓಕೆ ಓಕೆ
ಹಿಂಗಾಗಿ ಅದ್ರಂತರ ನಮ್ಗೆ ಚಲೋ ಆಗ್ಯದ ರೀ.
ಓಕೆ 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 ಚಲೋ ರೀ.
ಈಗ ನೀವು ಚಿಕ್ಕಮಂಗ್ಳೂರದು ಹೆಂಗೆ ಕಳಿಸ್ತೀರಿ, ಹಿಂಗೆ ಅದು ಸ್ಪ್ರೆಡ್ ಆತಂದ್ರೆ ಹೆಂಗೆ ರೀ?
ಈಗ
ಈಗ ನಾವು ಒಬ್ಬರು ಫಾರ್ಮರ್ ಕೊಟ್ಟೇನು ಲಕ್ಷ್ಮಣಗೌಡ ಅಂತ ಹೇಳ್ರಿ.
ಹ್ಞೂ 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 ಹ್ಞೂ
ಲಕ್ಷ್ಮಣಗೌಡ ಅವ್ರ ಸರ್ಕಲ್ದಿಂತ್ರ ಸ್ಟಾರ್ಟ್ ಆತ್ರಿ ಅದು. ಈಗ ಯಾರೊಬ್ಬರು ರೈತರು ಕಲ್ಲಂಗಡಿ ಬೆಳೀತಿದಾರ ಅಂದ್ರೆ ಅವ್ರ ಒಂಥರ ಒಂದು ಸರ್ಕಲ್ ಇರ್ತೈತಲ್ಲ ರೀ.
ಹಾಂ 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 Okay okay.
ಈಗ ಲಕ್ಷ್ಮಣಗೌಡ್ರ ಅಂತಲೇ ಅವ್ರ ಮನೋಜ್ ಅವ್ರು ಹತ್ತಿದಾರೆ ರೀ.
ಹ್ಞೂ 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 ಹ್ಞೂ
ಹಿಂಗೊಂದು ಅವ್ರದ್ದು ಒಂದು ಸರ್ಕಲ್ ಒಳಗೆ ಅವರೆಲ್ಲ ರೈತರು ರೀ, ನಮ್ಮ ಕಡೆನ ತೊಗೊಳಕತ್ರಿ.
ಹಾಂ ರೀ.
ಅದ್ರಾಗ ನಾವು ಈಗ ಎರಡು ವರ್ಷ ಹಿಂದೆ ಕೊಟ್ಟಿದ್ದೀವಿ ರೀ.
ಹಾಂ ಹಾಂ
ಅವಾಗ ಒಂದೇ ಗಾಡಿ ಕೊಟ್ಟಿದ್ದೀನಿ ರೀ ನಾ ಐವತ್ತು ಸಾವಿರ ಸಸಿ ರೀ.
ಹಾಂ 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 ಓಕೆ.
ಅವ್ರು ಕೊಟ್ಟಿಗೆ ಚಲೋ ಬರಾಕದಂದ್ರೆ ಅವ್ರ ಸರ್ಕಲ್ ಒಳಗೆ ಸರ್ಕಲ್ ಒಳಗೆ ಎಲ್ಲರೂ ತೊಗೊಳತ್ತಾರೆ ಈಗ ನಮ್ಮ ಕಡೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ಸಲ ಕಮ್ಮಂದ್ರೆ ಒಂದು ದೀಡರಿಂದ ಎರಡು ಲಕ್ಷಗೆ ಕೊಟ್ಟಿವ್ರಿ ನಾವು ಹಾಸನ, ಚಿಕ್ಕಮಗಳೂರು ರೀ.
ಹ್ಞೂ ಓಕೆ. ಒಬ್ಬರಿಂದ ಒಬ್ಬರಿಗೆ ಹರಡೇ ನಿಮ್ದು ಅಡ್ವರ್ಟೈಸ್ಮೆಂಟ್ ಆಗೈತೆ ನಂಗೆ ಆತು.
ಹಾಂ, ರೈತರಂತರ ರೈತರಿಗೆ ಹೋಗಿದನ ಅಡ್ವರ್ಟೈಸ್ ಆಗ್ಯದ ರೀ.
ಹಾಂ ಹಾಂ ಹಾಂ
ನಾವೇನು ಯಾವ ರೀತಿ ಹಿಂಗೆ ಅಡ್ವರ್ಟೈಸ್ ಮಾಡಕ್ಕೆ ಹೋಗಿಲ್ಲ ರೀ.
ಮಾಡೋಕ್ಕೆ ಹೋಗಿಲ್ಲ. ಹ್ಞೂ ಹ್ಞೂ
ರೈತರಂತರ ರೈತರನ್ನ ಒಬ್ರಂತ್ರ ಒಬ್ರಿಗೆ ಹೇಳ್ಕೊತನ ಅಡ್ವರ್ಟೈಸ್ ಆಗ್ಯದ ರೀ.
ಈ ಕೃಷಿ ಮೇಳ ಒಳಗೆ ಸ್ಟಾಲ್ ಅದು ಹಾಕಿ ಮಾಡೋದು ಏನು ವಿಚಾರ ಮಾಡಿಲ್ಲ ನೀವು?
ಕೃಷಿ ಮೇಳದ್ರ ಒಮ್ಮೆ ಬಿಜಾಪುರಕ್ಕೆ ಒಮ್ಮೆ ಹಾಕಿದ್ದೀವಿ ರೀ, ಅಷ್ಟೇ ರೀ.
ಹಾಂ ರೀ. Okay okay.
ಅದ ಲಾಸ್ಟ್ ರೀ.
ಅದ ಲಾಸ್ಟ್.
ಹಾಂ, ಒಂದೇ ಸ್ಟಾಲ್ ಹಾಕಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ರೈತರಂತ್ರ ರೈತರಿಗೇನ ಹೋಗುತ್ತೆ ರೀ. ಈಗ ನಾವು ಚಲೋ ಕೊಟ್ರೆ ಯಾವ ಸ್ಟಾಲು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ರೀ.
ಹ್ಞೂ ಹ್ಞೂ ಹಾಂ, ಅದಂತೂ ಕರೆ ರೀ. ಸ್ವಲ್ಪ ಟೈಮ್ ತೊಗೋತಿ, ಬಟ್ ಅದು ಸ್ಟ್ರಾಂಗ್ ಆಗಿರ್ತೈತಿ.
ಟೈಮ್ ತೊಗೋತೈತೆ ರೀ.
ಹ್ಞೂ
ನಾವು ಕಡೆ ಹಾವೇರಿ ಕಡೆ ಅದು ಕಬ್ಬಿಣಿಗೆ ಅದು ಕೊಟ್ಟಿವಿ ರೀ. ಮತ್ತು ರೈತರದ ರೈತರ ಹೋದ್ರಿ.
ಹ್ಞೂ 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 ಒಂದಕ್ಕೊಂದು ಬೆಳೆಸೀರಿ ಹಂಗೆ ಅದೇ ರೀತಿ.
ಹಾಂ ರೀ. ಸ್ಟಾಲ್ ಅದೇ ನಾವೇನು ಜಾಸ್ತಿ ಹಾಕಿಲ್ಲ ರೀ.
ಹ್ಞೂ ಹ್ಞೂ ಓಕೆ.
ಈಗ ನಾವು ನಾಲ್ಕರಿಂದ ಐದು ವರ್ಷ ಸ್ಟಾಲ್ ಹಾಕಿದ್ದು ಬಿಜಾಪುರ ಒಂದು ರೀ, ಕೃಷಿ ಮೇಳದಾಗ ರೀ.
ಹಾಂ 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 ಓಕೆ.
ಅದನ್ನ ಬಿಟ್ರೆ ಮತ್ತೆ ಸ್ಟಾಲ್ ಹಾಕಿಲ್ಲ ರೀ ನಾವು, ಹಾಕಿಲ್ಲ ರೀ.
ಮತ್ತೆ ಹಾಕೇ ಇಲ್ಲ ರೀ. ಹಾಂ ಹಾಂ ಹ್ಞೂ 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 ಓಕೆ ಓಕೆ.
ರೈತರಿಂದ ರೈತರನಾರ ಒಬ್ರಿಗೊಬ್ರು ಅವರೇ ಹೇಳ್ತಾರೆ ರೀ.
ನಿಮ್ಮದು ಮದುವೆ ರೀ?
ಮದುವೆನ ಇಲ್ಲ ರೀ.
ಮದುವೆ ಇಲ್ಲ?
ಹ್ಞೂ ರೀ.
ಯಾವಾಗ ಅವ್ರಿ ಇನ್ನು?
ಇನ್ನೊಂದು ಎರಡು ವರ್ಷ ರೀ.
ಇನ್ನೂ ಎರಡು ವರ್ಷ ರೀ?
ಹಾಂ ರೀ.
ಹ್ಞೂ, ಅಂದ್ರೆ ಇನ್ನೂ ಇದನ್ನು ಒಂದು ಕೋಟಿ ರೂಪಾಯಿ ಉದ್ಯಮ ಮಾಡೇ ಮದುವೆ ಆಗೋಂಗೆ ಕಾಣ್ತೀರಿ.
ಇನ್ನೂ ಒಂದು ಸ್ವಲ್ಪ ಡೆವಲಪ್ ಮಾಡ್ಬೇಕು ಅನ್ನೋದು ಆಸೆ ಅದ ನಮಗೂ ರೀ.
ನಮ್ಮ ಕಸ್ಟಮರ್ ಬಂದಾರ ರೀ, ರೈತರ, ಕೇಳೋಣ ಬರ್ರಿ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರು?
ನೀವು ನಮ್ಮ ಮಧ್ಯಕ್ಕೆ ಒಯ್ಯಾಕೈತಿ ಎರಡು ವರ್ಷ ಆತು ರೀ.
ಸುಮಾರು ಒಂದು ನಾಲ್ಕು ವರ್ಷ ಆಯ್ತಲ್ಲ ರೀ ಸರ್.
ನಿಮ್ಗೆ ತರು ಹೆಂಗೆ ಬರ್ಲಾಕತ್ತೇವೆ ರೀ?
ಏಕ್ ನಂಬರ್ ಬಂದಾವೆ ರೀ.
ಹಾಂ ರೀ.
ಈ ಡಬಲ್ ಫೈವ್ ತ್ರೀ ಒನ್ ರೀ, ಒಳ್ಳೆ ತರು ರೀ, ಒಳ್ಳೆ ಇದು ಇಳುವರಿನೂ ಬರಾಕ್ತೈತೆ ರೀ ನಮ್ಗೆ.
ಹಾಂ ರೀ. ಹಾಂ ರೀ. ಹಾಂ ರೀ.
ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಸುಮಾರು ಟ್ವೆಂಟಿ ಫೈವ್ ಹಿಡ್ಕೊಂಡು ತರ್ಟಿ ಮಟ್ಟ ಕಿನ್ ತರ್ಟಿ ಟನ್ನಿನ ಮಟ್ಟ ಬಂದೈತೆ ರೀ ಈಗ ನಮಗೆ.
ಹಾಂ ರೀ. ಬಂದದ ರೀ.
ಹ್ಞೂ ರೀ, ಒಂದು ಎಕ್ರೆಗೆ ರೀ, ಪರ್ ಒಂದು ಎಕ್ರೆಗೆ ರೀ.
ಹಾಂ ರೀ. ಈಗ ಎಷ್ಟು ಎಕರೆ ಮಾಡೀರಿ ಸರ್ ನೀವು?
ಈಗ ಮೂರು ಎಕರೆ ಮಾಡಿದ್ದೀವಿ ರೀ.
ಹಾಂ, ಚಲೋ ಬಂದದ ರೀ.
ನಿಮ್ಮಲ್ಲಿ ಟ್ವೆಂಟಿ ಒನ್ ತೌಸಂಡ್ ಓದೋದು ರೀ ನಾವು ತರು ರೀ.
ಹಾಂ ರೀ. ಹಾಂ ರೀ.
ಮಾತ್ರ ಒಳ್ಳೆ ಚಲೋ ನಾಟಿ ಕೂತೈತೆ ರೀ, ಚಲೋ ಕೂತೈತೆ ಕೂತೈತೆ ರೀ.
ಚಲೋ ನಾಟಿ ರೀ. ಹಾಂ ರೀ.
ಯಾವ ಊರು ನಿಮ್ದು?
ನಮ್ದು ನಾಗರಾಳ್ ರೀ ಸರ್, ನಾಗರಾಳ್ ರೀ ಸರ್.
ನಾಗರ ರೀ. ತೋಟದಾಗ ಏನೇನು ಹಚ್ತೀರಿ?
ತೋಟ್ದಾಗ ರೀ ಸರ ಇವ್ರು ಕೊಟ್ಟಿದ್ದು ಈಗ ಮೆಣ್ಸಿನ ತರು ಕೊಟ್ಟಾರೆ ರೀ, ಅದನ್ನೂ ಹಚ್ತೀವಿ ರೀ.
ಹಾಂ ರೀ.
ಮುಂದೆ ಬಂದು ಅದೇನು ಫ್ಲವರ್ ಹಚ್ತೀವಿ ರೀ.
ಹಾಂ ಹಾಂ ರೀ.
ಮುಂದೆ ರೀ ಆಲೂಗಡ್ಡೆ ಹಚ್ತೀವಿ ರೀ.
ಹಾಂ ರೀ.
ಮುಂದೆ ರೀ ಇದು ಇದು ರೀ ಕಲ್ಲಂಗಡಿ ರೀ ಇವು ಅಂತ ನಮ್ಗೆ ಬೇಕಾಗುವಂಥದ್ದು ಒಂದು ಸ್ವಲ್ಪ ಮಾಡಿದ್ದೀವಿ ರೀ.
ಹ್ಞೂ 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 ಎಲ್ಲ ಕಾಯಿಪಲ್ಲೆ ಮಾಡ್ತೀರಿ?
ಎಲ್ಲ ಕಾಯಿಪಲ್ಲೆ ಮಾಡಿದ್ದೀವಿ ರೀ. ಅಷ್ಟು ಕಬ್ಬು ಐತ್ರಿ, ಕಬ್ಬು ಐತ್ರಿ.
ಕಬ್ಬು ಅದು ಹಚ್ತೀರಿ ನೀವು? ಕಬ್ಬು ಐತಿ.
ಕಬ್ಬು ಟೋಟಲ್ ಎಂಟು ಎಕರೆ ಹೊಲ ರೀ.
ಟೋಟಲ್ ಎಷ್ಟು ಎಕರೆ ಹೊಲ ರೀ? ಎಂಟು ಎಕರೆ.
ಎಂಟು ಎಕರೆ ರೀ. ಎಂಟು ಎಕರೆ ಒಳಗೆ ಆಟ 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 ಮಾಡ್ಕೊತ ಬಂದದೀವಿ ರೀ.
ಹಾಂ ಹಾಂ ಹಾಂ
ಏ ಚಲೋ ಈಗಿನ ತರೋ ಬಗ್ಗೆ ನೋಡ್ಬೇಕಾದ್ರೆ ರೀ ಡಬಲ್ ಫೈವ್ ತ್ರೀ ಒನ್ ರೀ, ಒಳ್ಳೆ ತರು ಐತ್ರಿ, ಒಳ್ಳೆ ಇದು ರಿಸಲ್ಟ್ ಐತ್ರಿ, ಒಳ್ಳೆ ಫಸ್ಟ್ ಕ್ಲಾಸ್ ಐತ್ರಿ ಸರ್.
ಹ್ಞೂ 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 ಹಾಂ ರೀ. ಎಲ್ಲ ಕೆಮಿಕಲ್ ಇದನ್ನ ಮಾಡ್ತೀರಿ?
ಹ್ಞೂ ರೀ, ಕೆಮಿಕಲ್ ರೀ ಸರ್.
ಈ ಆರ್ಗಾನಿಕ್ ದೇಶ ಬಂದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕೆ ಅದ್ರ ಬಗ್ಗೆ ಇನ್ನೂ ಅಷ್ಟೊಳ್ಳೆ ನಮ್ಗೆ ಮಾಹಿತಿ ಬಂದಿಲ್ಲ ರೀ. ಅದು ಇದು ನಮ್ಗೆ ಸರಿ ಅನ್ಸೈತೆ ರೀ ಇದ್ರ ಬಗ್ಗೆ ರೀ.
ಮಾಹಿತಿ. ಹಾಂ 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 ಅಂದ್ರೆ ಅದ್ರೊಳಗೆ ಏನೈತಿ, ಏನೂ ಕೆಮಿಕಲ್ ಯೂಸ್ ಮಾಡಲ್ದ ಬೆಳೆದ್ರಿ?
ಅದೆಲ್ಲ ಅದು ಚಲೋ ಅಂತ ಅಂತಾರೆ, ಅದೆಲ್ಲ ಆರ್ಗ್ಯಾನಿಕ್ ಇದು ಒಳ್ಳೆ ಪ್ರಾಡಕ್ಟ್ ಬರ್ತೈತಿ ಅಂತ ಅಂತಾರೆ.
ಹಾಂ ಹಾಂ
ಆದ್ರೆ ಇನ್ನೂ ಅದನ್ನು ಯೂಸ್ ಮಾಡಿಲ್ಲ ರೀ ನಾವು.
ಮಾಡಿಲ್ಲ ರೀ.
ಅದನ್ನು ಮಾಡ್ಬೇಕು ಅನ್ನೋದು ಐತ್ರಿ.
ಐತ್ರಿ.
ಹ್ಞೂ ರೀ.
ಹಾಂ ಹಾಂ ಬಂದ ಮ್ಯಾಗತ್ ನಿಮ್ಮ ಭೇಟಿ ಆಗುನ್ ತಗೋರಿ ಮತ್ತೆ. ಹಾಂ.
ಓಕೆ ರೀ, ಓಕೆ ರೀ.
ನಮಸ್ಕಾರ, ನಮಸ್ಕಾರ.
ಸೊ ಇದು ಮಹಾದೇವ್ ಅವರ ಹೊಸ ಮನಿ.
ಇದ ರೀ ನಮ್ಮ ಮನೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ನಮ್ದೆಲ್ಲ ನರ್ಸರಿ ಅದ ನೋಡ್ರಿ. ಈ ಕಡೆ ಕಬ್ಬಿಂದ ಓಪನ್ ರೀ. ಅದು ಇದೇ ನಾವೆಲ್ಲ ತೋರಿಸಿದಲ್ರಿ ನಿಮಗೆ ಪಾಲಿ ಹೌಸ್ ರೀ.
ಹಾಂ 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 ಅದು ರೀ.
ಆದ್ರೆ ಅದ ಈ ಕಡೆನೂ ಪಾಲಿ ಹೌಸ್ ಅದ ರೀ.
ಇದೊಂದು ಪಾಲಿ ಹೌಸು.
ಇದು ಪಾಲಿ ಹೌಸ್ ರೀ. ಈ ಕಡೆ ಮನೆ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ನಮ್ಮ ಗಾಡಿ ತರ್ಬಾಕ ಒಂದು ಪತ್ರಾಸ್ ಬಡದದ ರೀ.
ಓಕೆ. ಸೊ ಇವ ಎರಡು ಗಾಡಿ ನಿಮ್ಮ?
ಎರಡು ಗಾಡಿ ಅದಾವ್ರಿ. ಹಾಂ, ಗಾಡಿ ಎರಡು ಅದಾವ ರೀ.
ಹ್ಞೂ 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 ಓಕೆ, ಬರ್ರಿ ನಿಮ್ಮ ಮನೆ ತೋರ್ಸ್ ಮನೆ ತೋರಿಸ್ರಿ.
ಎರಡು ಗಾಡಿ ತರ ಪತ್ರಾಸ್ ಬಡದದ ರೀ. ಇದ ನಮ್ಮ ಮನೆ ರೀ, ಬರ್ರಿ.
ಇದು ಮಹಾದೇವ್ ಅವರ ಮನೆ, ಹೊಸ ಮನೆ ಕಟ್ಯಾರು. ಹೊರಗಡೆ ಸಿಟ್ಟಿಂಗ್ ಏರಿಯಾ,
ಇದು ಹಾಲು.
ಹಾಲು,
ನೆಕ್ಸ್ಟ್ ಬರೋದು ಇಲ್ಲಿ ಡೈನಿಂಗ್ ಇದೆ. ನಮಸ್ತೆ. ಹಾಗೆ ಓಕೆ, ಇದು ಕಿಚನ್ನು.
ಡೈನಿಂಗ್.
ನಮಸ್ತೆ. ನೆಕ್ಸ್ಟ್ ಇದೊಂದು ರೂಮು, ಹಾಗೆ ಇದೊಂದು ಬೆಡ್ರೂಮು. ಸೊ ಎರಡು ಬೆಡ್ರೂಮ್ ಇದೆ. ಇದು ದೇವ್ರ ಮನೆ.
ಇವ್ರು ನಮ್ಮ ಅವ್ವಾರ ರೀ.
ಹಾಂ ಹಾಂ.
ಅವ್ರು ನಮ್ಮ ಫ್ರೆಂಡ್ ಅಮದರ್ ರೀ.
ಕಾರ್ತಿಕ್ ಅವರ.
ಹಾಂ ರೀ, ಕಾರ್ತಿಕ್ ಅವ್ರು ಇದೇ ಅಲ್ಲಿ ಮಾತಾಡ್ರಲ್ಲ ರೀ ಅವ್ರು ರೀ.
ಅವರ ಹಾಂ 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 ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ.
ಒಂದು ದೀಡ್ರಿಂದ ಎರಡು ವರ್ಷ ನಮ್ಮ ಮನ್ಯಾನವ್ರು ಎಲ್ಲ ಕೆಲಸ ಮಾಡಿದೇವೆ ರೀ.
ಹಾಂ ರೀ.
ಇವ್ರು ನಮ್ಮದು ಅವ್ವಾರ್ದ ಅವ್ರದ ಸಪೋರ್ಟ್ ಭಾಳ ಅದ ರೀ.
ಹೌದು ರೀ. ಹ್ಞೂ ಹ್ಞೂ
ಮೊದಲು ಯಾವ ಲೇಬರ್ ಇದ್ದಿದ್ದಿಲ್ಲ ನಮ್ಮ ಕಡೆ ರೀ.
ಹ್ಞೂ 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 ಓಕೆ.
ಇವರ ಬೀಜ ಹಾಕ್ತಿದ್ರು ರೀ, ನಾವೆಲ್ಲ ಮಾಡ್ತಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ದೀಡ್ ಎರಡು ವರ್ಷ ಯಾವ ಲೇಬರ್ ಇದ್ದಿದ್ದಿಲ್ಲ ರೀ, ಎಲ್ಲ ಇವರ ಭಾಳ ಸಪೋರ್ಟ್ ಮಾಡ್ಯಾರ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ.
ಇಷ್ಟ ಬೆಳ್ಯಾಕ ಕಾರಣ ಆತು ರೀ.
ಹೌದು ರೀ.
ಅವ್ರು ಮಾತಾಡ್ಬೇಕತ್ತಾರೆ, ಮಾತಾಡಕ್ಕೆ ಭಾಳ ಬರಂಗಿಲ್ಲ ರೀ.
ಹ್ಞೂ ಹೇಳ್ರಿ. ನಿಮ್ಮ ನಿಮ್ಮ ಮಕ್ಳ ಬಗ್ಗೆ ಹೇಳ್ರಿ, ಇಷ್ಟೆಲ್ಲ ಮಾಡ್ಯಾರ ಅವ್ರೆ, ಮಾತಾಡ್ರಿ ಅವ್ರ ಬಗ್ಗೆ.
ಹಿಂದಿನ ಪರಿಸ್ಥಿತಿ ಗೋಳು ಇತ್ತು ರೀ.
ಹಾಂ ರೀ.
ಈಗ ಅವ್ರು ಇಬ್ಬರು ಕೂಡಿ ಅಣ್ಣ ತಮ್ಮನಂಗೆ ಆಗಿ ಅವ್ರು ಮಾಡ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ.
ನಾ ಬೆಳ್ಸೋದು ಅಷ್ಟೇ ಮಾಡೇನು, ಮುಂದಿಂದು ಎಲ್ಲ ಅವರೇ ಮಾಡ್ಕೊಂಡಾರೆ ರೀ.
ಹಾಂ ಹಾಂ ಹಾಂ. ನಿಮ್ಮ ಯಜಮಾನ್ರು ತೀರ್ಕೊಂಡು ಎರಡು ದಿವಸ ಆತು ರೀ?
ಒಂದು ಅವ್ರಿಗೆ ಗೊತ್ತಿಲ್ಲ ರೀ, ಒಂದು ಹನ್ನೆರಡು ಹದಿಮೂರು ವರ್ಷ ಆತಲ್ಲ ರೀ.
ಹದಿಮೂರು ವರ್ಷ.
ಹನ್ನೆರಡು ಹದಿಮೂರು ವರ್ಷ.
ಹಾಂ.
ಹ್ಞೂ ಹ್ಞೂ ಹ್ಞೂ. ಆವಾಗಿಂದ ಎಲ್ಲ ನೀವೇ ಮಾಡ್ಯಾರಿ? ಹ್ಞೂ.
ಹ್ಞೂ, ಅಷ್ಟು ಏನು ಮಾಡಕ್ಕೆ ಅನ್ನಕ್ಕೆ ಏನು ರೀ, ಅವ್ರು ಬೆಳ್ಸೋದಷ್ಟು ಮಾಡೇನಿ ರೀ ನಾ.
ಹಾಂ ಹಾಂ.
ಮುಂದಿಂದು ಎಲ್ಲ ಅವರೇ ಮಾಡ್ಕೊಂಡಾರೆ ರೀ.
ಎಲ್ಲ ಅವರೇ ಮಾಡ್ಯಾರ ರೀ. ಹ್ಞೂ ಹ್ಞೂ. ನಿಮ್ಮ ಸಪೋರ್ಟ್ ಭಾಳ ಆಗತ್ತೆ ಹೇಳ್ತಾರೆ ರೀ ಅವ್ರು. ಮತ್ತು ನೀವು ಸಹಾಯ ಮಾಡಿದ್ದಕ್ಕೆ ಇಷ್ಟೆಲ್ಲ ಆಗೈತೆ ರೀ. ಹ್ಞೂ.
ಹಾಂ ರೀ, ಅಷ್ಟು ನೀಗಿದಷ್ಟು ಮಾಡಿದೇವೆ ರೀ.
ನೀವು ನಾಲ್ಕು ಜನ ದುಡ್ದಾರ ಇದಕ್ಕೆ. ಹ್ಞೂ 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 ಹ್ಞೂ.
ಹಾಂ, ಎಷ್ಟು ನಾಲ್ಕು ಮಂದಿ ನಾವು ದುಡ್ದದೇವೆ ರೀ. ಇವ್ರಿಬ್ಬರು ಕಾಲೇಜ್ಗೆ ಹೋಗ್ಯಾರ, ಕಾಲೇಜ್ಗೆ ಹೋಗಿ ಬಂದು ನಮ್ಗೆ ಭಾಳ ಸಪೋರ್ಟ್ ಮಾಡ್ಯಾರ ರೀ.
ಹೌದ್ರಾ?
ಹಾಂ.
ಹ್ಞೂ ಹ್ಞೂ
ಇವ್ರು ಸಪೋರ್ಟ್ ಮಾಡ್ಯಾರ ಅಂತೇಳಿ ನಾವು ಇಷ್ಟು ಬರಾಕ ಕಾರಣ ಆಗ್ಯದ ರೀ.
ಹ್ಞೂ ಹ್ಞೂ. ನೀವು ಇನ್ನೂ ಕಾಲೇಜ್ಗೆ ಹೋಗ್ತೀರಿ?
ಹಾಂ, ನಾವು ಕಾಲೇಜ್ ಡಿಗ್ರಿ ಮುಗೀತು ರೀ ಸರ್.
ಮುಗೀತು. ನಿಮ್ದು ರೀ?
ನಮ್ಮದು ಫಿಫ್ತ್ ಸೆಮ್ ರೀ.
ನಿಮ್ಮ ಹೆಸ್ರೇನು?
ವಿಜಯ್ ರೀ.
ನೀವು?
ನಮ್ಮ ಪ್ರಶಾಂತ್.
ಪ್ರಶಾಂತ್. ಹ್ಞೂ ಹ್ಞೂ ಹ್ಞೂ
ಇಬ್ಬರು ಭಾಳ ಸಪೋರ್ಟ್ ಮಾಡ್ಯಾರ ರೀ.
ಹ್ಞೂ ಹ್ಞೂ. ನೀವಿಬ್ಬರು ಡಿಗ್ರಿ ಮುಗಿಸ್ಯಾರಿ, ನೀವು?
ನಮ್ದು ಡಿಗ್ರಿ ಮುಗ್ದತ್ರಿ, ನಾವೆಲ್ಲ ನರ್ಸರಿ ಮಾಡತ್ತಿದ್ದೀವಿ.
ಹೆಂಗೆ ರೀ ನಿಮ್ಮದು ಡಿಗ್ರಿ ಮುಗೀತ್ರಿ?
ನಮ್ಮದು ಡಿಗ್ರಿ ಮುಗೀತು ರೀ.
ಹಾಂ ಹಾಂ, ಚಲೋ ಎಜುಕೇಷನ್ ಮುಗಿಸ್ಕೊಂಡ್ರಿ ಎಲ್ಲರೂ.
ಹಾಂ.
ಹ್ಞೂ ಹ್ಞೂ. ಸೊ thanks ರೀ, ನಿಮ್ಮ ಎಲ್ಲ ನರ್ಸರಿ ಮನೆ ಎಲ್ಲ ತೋರ್ಸಿದ್ದಕ್ಕೆ. ಆಲ್ಮೋಸ್ಟ್ ಒಂದು ಅರ್ಧ ದಿವ್ಸ ನಮ್ಮ ಸಲಾಗಿ ನೀವು ನಿಮ್ಮ ಟೈಮ್ ನಮ್ಗೆ ಕೊಟ್ಟರಿ.
ನೀವು ಬಂದದ್ದು ನಮಗೆ ಭಾಳ ಚಲೋ ಆತ್ರಿ ಸರ.
ಚಲೋ ಆತು ರೀ. ನೀವು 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 ಟೈಮ್ ತಗೊಂಡು ಇಲ್ಲಿ ಬಂದಲ್ಲಿ ಭಾಳ ಅನುಕೂಲ ಆತು ರೀ.
ಹ್ಞೂ ಹ್ಞೂ. ಏನಿಲ್ಲ ರೀ, ನಮ್ಮ ಕೆಲಸನ ನಿಮ್ಮಂಥವ್ರನ್ನ ಹುಡುಕೋದು.
ಹಾಂ,
ಸೊ ಅದೇ ಕೆಲಸದಾಗ ನಾವು ಅದೀವಿ. ಸೊ
ನಮ್ಮ ಹುಡುಕಿ ನೀವು ಬಂದಲ್ಲಿ ಭಾಳ ಬೆಸ್ಟ್ ಆತು ರೀ.
ಹ್ಞೂ ಹ್ಞೂ ಹ್ಞೂ. ಇಲ್ಲ
ನಿಮ್ಮ ಬದುಕು ಚಾನಲ್ ಹಿಂಗೆ ಇನ್ನೊಂದು ಸ್ವಲ್ಪ ಬೆಳೀಲಿ.
ಇಲ್ಲ, ನಾವು ಈಗ ಬೆಳ್ಯಾಕತ್ತೀವಿ ರೀ.
ಹಾಂ.
ಹಾಂ ರೀ.
ಸೊ ಏನೀಗ ಸಣ್ಣಗೆ ಬೆಳ್ಯಾಕತ್ತೀವಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ನೋಡಿರಿ.
ಓಕೆ.
ಇದೇ ರೀತಿ ಚಲೋ ಚಲೋ ಕಂಟೆಂಟ್ ಕೊಡ್ತಿರ್ತೀವಿ.
ಆಯ್ತು ಆಯ್ತು.
ಸೊ ಎಲ್ಲರೂ ನಮ್ಮ ಚಾನಲ್ದಾಗಿನ ಕಂಟೆಂಟ್ಗಳು ನೋಡಿರಿ, ಪ್ರೋತ್ಸಾಹ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮ್ಲಿ ಎಲ್ಲರಿಗೂ ಹೇಳಿರಿ.
ಓಕೆ.
ಹಾಂ, ಸೊ ನೀವು ಬೆಳೀರಿ, ನಾವು ಬೆಳಿತೀವಿ. ಹ್ಞೂ. ಸೊ ನಿಮ್ಮ ನರ್ಸರಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ರೀತಿ ಏನೋ ಸ್ವಲ್ಪ ಎಲ್ಲರಿಗೂ ಹೇಳಿರಿ. ಹ್ಞೂ.
ನಮ್ಮ ನರ್ಸರಿ ಇದು ರಬಕವಿಂದ್ರ ಒಂದು ಎರಡು ಕಿಲೋಮೀಟ್ರ್ ಆಗತ್ತೆ ರೀ.
ಹಾಂ ರೀ.
ಈಗ ಹಜಾರೆ ಅರಬಿ ಅಂಗಡಿ ಅಂದ್ರೆ ಈ ಕಡೆ ಎರಡು ಕಿಲೋಮೀಟ್ರ್ ಬರ್ಬೇಕು ರೀ.
ಓಕೆ.
ಬಾಲಾಜಿ ನರ್ಸರಿ ಅಂತ ಹೇಳಿದ್ರಿ.
ಹ್ಞೂ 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 ಹ್ಞೂ.
ಈ ಕಡೆ ಮಾಲಿಂಪುರದಿಂದ ಬರತ್ತಿದ್ರೆ ಒಂದು ಐದರಿಂದ ಆರು ಕಿಲೋಮೀಟ್ರ್ ಆಗತ್ತೆ ರೀ.
ಓಕೆ. ಸೊ ಇದು ಬಾಗಲಕೋಟೆ ಡಿಸ್ಟಿಕ್ನಾಗ ರಬಕವಿ ಬಂಡಿ ತಾಲೂಕ್ನಾಗ ಐತಿ.
ಹಾಂ, ರಬಕವಿ ತಾಲೂಕು ರೀ.
ಹ್ಞೂ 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 ಹ್ಞೂ. ಸೊ ನಿಮ್ಮ ಮೊಬೈಲ್ ನಂಬರ್ ಹೇಳಿರಿ.
Mobile mobile number ರೀ ಏಟ್ ಫೈವ್ ಫೋರ್ ಏಟ್ ರೀ nine two six seven double five ರೀ.
ಹ್ಞೂ ಹ್ಞೂ ಓಕೆ. ಸೊ ಇವ್ರ ನಂಬರ್ ಏನೈತಿ ಅಲ್ಲಿ ಡಿಸ್ಕ್ರಿಪ್ಷನ್ದಾಗ ಸ್ಕ್ರೀನ್ ಮೇಲೆ ಬರ್ತೈತಿ. ಅವು ಯಾರಿಗಾರ ಬೇಕಾದವ್ರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸಸಿಗಳ ಬಗ್ಗೆ ಕೇಳ್ಕೊಬೋದು. ಅವರೆಲ್ಲ ಎಲ್ಲ ಕಡೆ ಡೆಲಿವರಿ ಕೊಡ್ತಾರೆ. ಸೊ ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿ ಅವರ ಸಸಿಗಳನ್ನ ನೀವು ತೊಗೋಬೋದು ನೋಡೋರು. ಹ್ಞೂ, thanks ಇಬ್ಬರಿಗೂ, ನಿಮ್ಮ ಅತ್ಯಮೂಲ್ಯ ಟೈಮನ್ನು ನಮಗೆ ಕೊಟ್ಟರಿ. Thank you so much.